ದೀಪಾವಳಿ ಬರುವ ದಿನ ತುಂಬ ಹತ್ತಿರದಲ್ಲೇ ಇತ್ತು ಹಾಗೂ ಅಷ್ಟೊತ್ತಿಗಾಗಲೇ ಮನೆಯಲ್ಲಿದ್ದಂಥ ರೇಷನ್ ಸಹ ಎಲ್ಲ ಖಾಲಿಯಾಗಿತ್ತು. ಆದರೆ ನಾನೊಬ್ಬಳು ವಿಧವೆ ಮಹಿಳೆಯಾಗಿದ್ದೆ. ನನಗೆ 3 ಮಂದಿ ಚಿಕ್ಕ ಚಿಕ್ಕ ಮಕ್ಕಳು ಸಹ ಇದ್ದರು. ಹಾಗಾಗಿ ಈ ಕಷ್ಟದ ಪರಿಸ್ಥಿತಿಯಲ್ಲಿ ನನ್ನ ಮಕ್ಕಳು ಏನೂ ತಿನ್ನದೆ ಕುಡಿಯದೆ ಹೇಗೆ ಇರುತ್ತಾರೆ ಎಂಬ ಚಿಂತೆ ನನ್ನನ್ನು ಪದೇ ಪದೇ ಕಾಡುತ್ತಿತ್ತು. ಅದಕ್ಕೋಸ್ಕರ ನಾನು ನನ್ನ ಅಣ್ಣನಿಂದ ಏನಾದರೂ ಸಹಾಯ ಸಿಗಬಹುದೆಂದು ಬಯಸಿ ಅವನ ಮನೆಯ ಕಡೆ ಹೋಗಿದ್ದೆ. ಯಾಕಂದರೆ ನನ್ನ ಅಣ್ಣ ತುಂಬ ದೊಡ್ಡ ಶ್ರೀಮಂತನಾಗಿದ್ದ. ಆದರೆ ನನ್ನ ಅತ್ತಿಗೆ ನನ್ನನ್ನು ನೋಡುತ್ತಲೇ, ನಾವಿಲ್ಲಿ ಅನಾಥರ ಜವಾಬ್ದಾರಿಯನ್ನು ತೆಗೆದುಕೊಂಡಿಲ್ಲ ಎಂದು ಹೇಳುತ್ತಾ ಅವಮಾನಗೊಳಿಸಿ ಬಾಗಿಲ ಬಳಿಯಿಂದಲೇ ನನ್ನನ್ನು ಓಡಿಸಿದಳು. ನಾನು ಅಳುತ್ತಾ ಖಾಲಿ ಕೈಯಲ್ಲೇ ನನ್ನ ಮನೆಗೆ ಬಂದೆ. ಆದರೆ ಮರುದಿನವೇ ನನ್ನ ಅಣ್ಣ ನನಗೆ ಫೋನ್ ಮಾಡಿ ಅಳುತ್ತಾ ಹೇಳಿದ ಮಾತನ್ನು ಕೇಳಿ ನನಗೆ ಪ್ರಜ್ಞೆ ಇಲ್ಲದಂತಾಗಿತ್ತು. ಅಮ್ಮ, ಯಾವಾಗ ಊಟ ರೆಡಿಯಾಗುತ್ತದೆ? ನನಗೆ ಹೊಟ್ಟೆ ನೋವಾಗಲು ಪ್ರಾರಂಭವಾಗಿದೆ ಎನ್ನುತ್ತಾ ನನ್ನ 2 ವರ್ಷದ ಚಿಕ್ಕ ಮಗಳು ತುಂಬ ಆತಂಕದ ಕಣ್ಣುಗಳಿಂದ ನನ್ನನ್ನು ನೋಡಿ ತೊದಲು ನುಡಿಗಳಿಂದ ಕೇಳುತ್ತಿದ್ದಳು. ಮನೆಯಲ್ಲಿ ಹಿಟ್ಟಾಗಲಿ ಅಕ್ಕಿ ಆಗಲಿ ಏನೂ ಇರಲಿಲ್ಲ. ನಾನು ಮಕ್ಕಳಿಗೆ ನೀರು ಕುಡಿಸಿ ಸಮಾಧಾನ ಪಡಿಸುತ್ತಾ, ರಾತ್ರಿ ನಿಮಗೆ ಊಟವನ್ನು ಕೊಡುತ್ತೇನೆ, ಈಗ ಸ್ವಲ್ಪ ಹೊತ್ತು ಮಲಗಿ ಎಂದೆ. ಆದರೆ ಆಗಲೇ ರಾತ್ರಿ 9 ಗಂಟೆ ಆಗಿತ್ತು. ಮಕ್ಕಳು ಹಸಿವಿನಿಂದ ವಿಲವಿಲ ಅಂತ ಒದ್ದಾಡುತ್ತಿದ್ದರು. ಅವರನ್ನು ನೋಡಿ ನನ್ನ ಹೃದಯವು ಹೇಳತೀರದ ನೋವನ್ನು ಅನುಭವಿಸ್ತಿತ್ತು. ನನ್ನ ಮಕ್ಕಳು ಯಾವತ್ತೂ ಈ ರೀತಿ ಹಸಿವಿನಿಂದ ಇರಲಿ ಅಂತ ನಾನು ಬಯಸಿದವಳಲ್ಲ. ಆದರೆ ಯಾವಾಗ ವಿಧವೆಯಾದೇನೋ ಆಗದಿಂದ ಒಂದೊಂದು ಪೈಸೆಗೂ ಕಷ್ಟಪಡಬೇಕಾಗಿತ್ತು. ಅತ್ತೆ ಮನೆಯವರು ನನ್ನನ್ನು ಹಾಗೂ ಮಕ್ಕಳನ್ನು ಮನೆಯಿಂದ ಹೊರಗೆ ಹಾಕಿದ್ದರು. ಹೀಗಾಗಿ ತುಂಬ ಸಲ ಅಣ್ಣನ ಮನೆಗೆ ಇನ್ನೊಮ್ಮೆ ಹೋಗಿ ಬರುವ ಅಂತ ಅನ್ನಿಸ್ತಿತ್ತು. ಆದರೆ ನನಗೆ ಧೈರ್ಯ ಸಾಕಾಗಿರಲಿಲ್ಲ. ಆದರೆ ಗಂಡನನ್ನು ಕಳೆದುಕೊಂಡ ನಾನು ಎಂಥ ಪರಿಸ್ಥಿತಿಯಲ್ಲಿದ್ದೇನೆ ಎಂದು ನನ್ನ ಅಣ್ಣ ಧೀರಜ್ಗೆ ಗೊತ್ತಿದ್ರೂ ಸಹ ಅವನು ಒಮ್ಮೆಯೂ ಹಿಂದೆ ತಿರುಗಿ ತನ್ನ ತಂಗಿ ಬದುಕಿದ್ದಾಳೆಯೋ ಇಲ್ಲವೋ ಎಂಬುದನ್ನು ಸಹ ನೋಡಲು ಬಂದಿರಲಿಲ್ಲ. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಕೊನೆಗೆ ನಾನು ತುಂಬ ಅಸಹಾಯಕತೆಯಿಂದ ನನ್ನ ಚಿಕ್ಕ ಮಗುವನ್ನು ಎದೆಯಲ್ಲಿಟ್ಟುಕೊಳ್ಳುತ್ತಾ ನೆರೆಮನೆಯ ಆಂಟಿಯ ಬಾಗಿಲನ್ನು ಬಡಿದೆ. ನನ್ನ ನೆರೆಮನೆಯ ಆಂಟಿ ಬಾಗಿಲನ್ನು ತೆರೆದು ನನ್ನನ್ನು ನೋಡುತ್ತಲೇ ಹಣೆಯಲ್ಲಿ ಬಲ ತಂದುಕೊಳ್ಳುತ್ತಾ, ಏನಾಯಿತು ಅಂತ ಕೇಳಿದರು. ಅದು ಆಂಟಿ, ಸ್ವಲ್ಪ ಉಳಿದ ಅನ್ನವಿದ್ರೆ ಕೊಡಿ, ನನ್ನ ಮಕ್ಕಳು ಹಸಿವಿನಿಂದ ಇದ್ದಾರೆ, ಸ್ವಲ್ಪ ಗಂಜಿ ಇದ್ರೂ ಸಾಕು, ಉಪ್ಪು ಹಾಕಿ ಮಕ್ಕಳಿಗೆ ಕೊಡುತ್ತೇನೆ. ಬೆಳಗ್ಗೆಯಿಂದ ಮಕ್ಕಳು ಏನೂ ತಿನ್ನಲಿಲ್ಲ, ನಮ್ಮ ಪರಿಸ್ಥಿತಿಯ ಮೇಲೆ ಸ್ವಲ್ಪ ದಯೆ ತೋರಿಸಿ ಅಂತ ಕೇಳಿಕೊಂಡೆ. ಬಹುಶಃ ಅವರ ಹೃದಯವು ನನ್ನನ್ನು ನೋಡಿ ಸ್ವಲ್ಪ ಕರಗಿತ್ತು. ಅವರು ತಕ್ಷಣವೇ ಅಡುಗೆ ಮನೆಗೆ ಹೋಗಿ ಉಳಿದಿದ್ದ ಅನ್ನವನ್ನು ತಂದು, ಇಷ್ಟೇ ಇರೋದು, ಇನ್ನು ಮುಂದೆ ಬಾಗಿಲನ್ನು ಬಡಿಬೇಡ, ಗಟ್ಟಿ ಮುಟ್ಟಾಗಿದ್ದೆ, ಬೇಡಿಕೊಳ್ಳಲು ನಾಚಿಕೆ ಆಗೋದಿಲ್ವಾ, ಹೋಗು ಇಲ್ಲಿಂದ ಅಂತ ಕಹಿಯಾಗೇ ಹೇಳಿದರು. ನಾನು ಕಣ್ಣೀರನ್ನು ಒರೆಸುತ್ತಾ ಮನೆಯ ಕಡೆ ಬಂದಿದ್ದೆ. ನನ್ನ ಕೈಯಲ್ಲಿರುವಂಥ ಅನ್ನವನ್ನು ನೋಡಿ ಮಕ್ಕಳ ಮುಖದ ಮೇಲೆ ಸಂತೋಷದ ಅಲೆಯು ಓಡಾಡಿತು. ನಾನು ಅನ್ನವನ್ನು ಸ್ವಲ್ಪ ಬೇಯಿಸಿ ಗಂಜಿ ಮಾಡಿ ಮಕ್ಕಳಿಗೆ ನೀಡಿದೆ. ಸಪ್ಪೆಯಾದ ಊಟವನ್ನು ಮಕ್ಕಳು ವಿಧಿಯಿಲ್ಲದೆ ತಿನ್ನುತ್ತಿದ್ದರು ಹಾಗೂ ನನ್ನ ಹೃದಯ ಅದನ್ನು ನೋಡಿ ಒಳಗೊಳಗೆ ಅಳುತ್ತಿತ್ತು. ಈ ಬಡತನ ಎಂಬುದು ಎಷ್ಟೊಂದು ವಿಚಿತ್ರವಾದ ವಸ್ತುವಾಗಿದೆ ಅಲ್ವಾ? ಈ ಬಡತನದಲ್ಲಿ ಒಂದು ವೇಳೆ ಯಾರಾದರೂ ವಿಧವೆಯರಿದ್ದರೆ ಅಥವಾ ಅಸಹಾಯಕ ವ್ಯಕ್ತಿ ಬಡತನದ ಬೇಗೆಯಲ್ಲಿ ಬೇಯುತ್ತಿದ್ದರೆ ಅಂಥ ಕುಟುಂಬಕ್ಕೆ ಸಹಾಯ ಮಾಡದ ಅಣ್ಣ ಇದ್ದು ಏನು ಪ್ರಯೋಜನ ಎಂದು ಯೋಚಿಸುತ್ತಿದ್ದಂತೆಯೇ ನನ್ನ ಹೃದಯದಲ್ಲಿ ಒಂದು ವಿಚಿತ್ರ ರೀತಿಯ ನೋವುಂಟಾಗ್ತಿತ್ತು. ಸ್ವಲ್ಪ ಗಂಜಿ ಕುಡಿದ ಮೇಲೆ ಮಕ್ಕಳಿಗೆ ಸಮಾಧಾನವಾಗಿತ್ತು. ಆನಂತರ ಅವರು ನೀರು ಕುಡಿದು ಮಲಗಿದರು. ಆದರೂ ರಾತ್ರಿ ನಿದ್ದೆಯಲ್ಲಿ ಆಗಾಗ ಹೊಟ್ಟೆಯನ್ನು ಸವರುತ್ತಿದ್ದರು. ಅವರ ಆ ಪರಿಸ್ಥಿತಿಯನ್ನು ನೋಡಲು ಅಥವಾ ದುಃಖ ಪಡಲು ಯಾರೂ ಇರಲಿಲ್ಲ. ಹಾಗೆ ಪ್ರಪಂಚದ ಎದುರು ಹೋಗಿ ಅತ್ತು ಗೋಗರೆದು ಭಿಕ್ಷೆ ಬೇಡುತ್ತಾ ಹಣವನ್ನು ಒಟ್ಟುಗೂಡಿಸುವಂಥ ಜನರ ಸಾಲಿಗೆ ನಾನು ಸೇರಿದವಳಾಗಿರಲಿಲ್ಲ. ಹಾಗೂ ನನ್ನ ಆತ್ಮಸಾಕ್ಷಿಯು ಅದಕ್ಕೆ ಒಪ್ಪಿಗೆ ನೀಡುವುದೂ ಇಲ್ಲ. ಅದಲ್ಲದೆ ನಾನು ತುಂಬ ಮನೆಗಳಿಗೆ ಹೋಗಿ ಕೆಲಸವನ್ನು ಮಾಡಿದ್ದೆ. ನಾನು ಶ್ರಮ ಪಡೋದ್ರಿಂದ ಓಡಿ ಹೋಗುವಳಾಗಿರಲಿಲ್ಲ. ನಾನು ಮಕ್ಕಳಿಗೆ ಅಡುಗೆ ಮಾಡಿಟ್ಟು ಬಾಗಿಲಿಗೆ ಬೀಗ ಹಾಕಿ ಇನ್ನೊಬ್ಬರ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದೆ. ಆದರೆ ದೊಡ್ಡ ದೊಡ್ಡ ಮನೆಗಳಲ್ಲಿ ದೊಡ್ಡ ದೊಡ್ಡದಾದಂಥ ನಿಯಮಗಳೇ ಇರುತ್ತಿದ್ದವು. ಅಲ್ಲಿ ಬಡವರಿಗೆ ಒಂದು ರೀತಿಯ ನ್ಯಾಯವಾದರೆ ಶ್ರೀಮಂತರಿಗೆ ಇನ್ನೊಂದು ರೀತಿಯ ನ್ಯಾಯವಿತ್ತು. ನನ್ನ ಪತಿ ಕಾವಲುಗಾರನಾಗಿದ್ದಂಥ ಸಂದರ್ಭದಲ್ಲಿ ತನ್ನ ಯಜಮಾನನ ಮನೆಯ ರಕ್ಷಣೆಯನ್ನು ಮಾಡುತ್ತಲೇ ದರೋಡೆಕೋರರಿಂದ ಕೊಲ್ಲಲ್ಪಟ್ಟರು. ಆದರೆ ಆ ಯಜಮಾನ ನಮಗೆ ಸಮಾಧಾನ ಹೇಳಿದನೇ ವಿನಃ ಬೇರೆ ಯಾವ ಸಹಾಯವನ್ನು ಮಾಡಲಿಲ್ಲ. ಅದರ ನಂತರ ನಾನು ಅಶ್ವಿನಿ ಅಕ್ಕನ ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ. ಅವರು ಕೂಡ ನನ್ನ ಹಾಗೆ ಚಿಕ್ಕ ಪ್ರಾಯದ ಯುವತಿಯಾಗಿದ್ದರು. ಅಲ್ಲದೆ ಅವರ ಪತಿ ಸಹ ನನ್ನ ಪತಿಯ ವಯಸ್ಸಿನವರೇ ಆಗಿದ್ದರು. ನಾನು ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಂಥ ವೇಳೆ ಅವರ ಪತಿಯ ಕೆಟ್ಟ ನೋಟವು ನನ್ನ ಮೇಲೆ ಬಿದ್ದಿತ್ತು. ಒಂದು ದಿನ ನಾನು ಅವರ ಮನೆಗೆ ಕೆಲಸಕ್ಕೆ ಹೋದಾಗ ಅಶ್ವಿನಿ ಅಕ್ಕ ಮನೆಯಲ್ಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವರ ಪತಿ ನನ್ನ ಕೈಯನ್ನು ಇದ್ದಕ್ಕಿದ್ದಂತೆ ಹಿಡಿದುಕೊಂಡರು. ನಾನು ನೀವಂದುಕೊಂಡಂಥ ಮಹಿಳೆಯಲ್ಲ, ನನ್ನ ಕೈ ಬಿಡಿ ಸರ್, ಮಕ್ಕಳ ಹೊಟ್ಟೆ ತುಂಬಿಸುವುದಕ್ಕೋಸ್ಕರ ಶ್ರಮ ಪಡುತ್ತಿದ್ದೇನೆ ಎಂದೆ. ಆಗ ಅವರು, ಇಷ್ಟೊಂದು ಶ್ರಮಪಟ್ಟರೂ ಸಹ ನಿನಗೆ ಏನು ಸಿಗುತ್ತದೆ? ಇಡೀ ದಿನ ಕೊಳಕು ಪಾತ್ರೆಗಳನ್ನು ತೊಳೆಯುತ್ತಾ ಬಟ್ಟೆ ಒಗೆದು ಇಡೀ ಮನೆಯನ್ನು ಸ್ವಚ್ಛ ಮಾಡಿದ್ರೂ ನಿನಗೆ ಸಿಗುವುದು ಕೇವಲ 5-6 ಸಾವಿರ ರೂಪಾಯಿಗಳು. ಅದರಿಂದ ನಿನಗೆ ಏನಾಗುತ್ತದೆ? ಅದಕ್ಕೋಸ್ಕರ ಹೇಳುತ್ತಿದ್ದೇನೆ, ಸ್ವಲ್ಪ ಸಮಯ ನನ್ನೊಂದಿಗೆ ಕಳೆ, ನಾನು ನಿನಗೆ 20,000ಗಳನ್ನು ನೀಡುತ್ತೇನೆ ಎಂದರು. ಸರ್, ನನ್ನ ಕೈ ಬಿಡಿ, ನಾನು ಪ್ರಾಮಾಣಿಕತೆಯಿಂದ ದುಡಿದು ಮಕ್ಕಳ ಹೊಟ್ಟೆ ತುಂಬಿಸ್ತಿದ್ದೇನೆ. ಅವರಿಗೋಸ್ಕರ ರಕ್ತ ಬೆವರನ್ನೇ ಒಂದು ಮಾಡುತ್ತಾ 4-5 ಮನೆಗಳಲ್ಲಿ ಕೆಲಸ ಮಾಡ್ತಿದ್ದೇನೆ. ಎಲ್ಲ ಮಹಿಳೆಯರು ಒಂದೇ ರೀತಿ ಆಗಿರೋದಿಲ್ಲ ಎಂದು ಹೇಳುತ್ತಾ ನಾನು ಬಲವಂತವಾಗಿ ನನ್ನ ಕೈಯನ್ನು ಆ ವ್ಯಕ್ತಿಯಿಂದ ಬಿಡಿಸಲು ಪ್ರಯತ್ನಿಸಿದೆ. ಆಗ ಆ ವ್ಯಕ್ತಿ, ಇಲ್ಲ, ಇವತ್ತು ನಿನ್ನನ್ನು ಬಿಡೋದಿಲ್ಲ, ನಿನ್ನ ಒಪ್ಪಿಗೆ ಇರಲಿ ಅಥವಾ ಇಲ್ಲದೇ ಇರಲಿ, ನನ್ನ ಒಪ್ಪಿಗೆ ಇದೆ, ನಿನ್ನನ್ನು ನೋಡಿದಾಗಿನಿಂದ ನನ್ನ ತಲೆ ಕೆಟ್ಟು ಹೋಗಿದೆ ಎಂದು ಹೇಳುತ್ತಾ ಅವನು ಬಲವಂತವಾಗಿ ನನ್ನ ಸೊಂಟವನ್ನು ಹಿಡಿದುಕೊಂಡ. ನಾನು ಕಿರುಚಾಡಲು ಬಾಯಿ ತೆರೆದಾಗ ಅವನು ತಕ್ಷಣವೇ ನನ್ನ ತುಟಿಗಳ ಮೇಲೆ ತನ್ನ ಕೈಯಿಟ್ಟು, ಒಂದು ವೇಳೆ ನೀನು ಕಿರುಚಲು ಪ್ರಯತ್ನಿಸಿದರೆ ನಿನ್ನ ಕುತ್ತಿಗೆ ಹಿಸುಕಿ ಸಾಯಿಸಿ ಬಿಡುತ್ತೇನೆ ಎಂದು ಹೇಳುತ್ತಾ ನನ್ನನ್ನು ಒಂದು ಕೋಣೆಯೊಳಗೆ ತಳ್ಳಿ ಬಾಗಿಲ ಚಿಲಕವನ್ನು ಹಾಕಿದ. ಅನಂತರ ಅವನು ನನ್ನ ಮೇಲೆರಗಲು ನೋಡುವುದಕ್ಕಿಂತ ಮೊದಲೇ ಅಲ್ಲೇ ಇದ್ದಂಥ ಕಬ್ಬಿಣದ ಹೂದಾನಿಯನ್ನು ತೆಗೆದುಕೊಂಡು ಅವನ ತಲೆಗೆ ಜೋರಾಗಿ ಹೊಡೆದಿದ್ದೆ ಹಾಗೂ ಅವನನ್ನು ಬಲವಾಗಿ ತಳ್ಳಿ ಬಾಗಿಲು ತೆರೆದು ಓಡಿ ಬಂದಿದ್ದೆ. ಅಷ್ಟರಲ್ಲಿ ಅವನು ನನ್ನ ಹಿಂದೆಯೇ ಇದ್ದ. ನಾನು ಮುಖ್ಯದ್ವಾರವನ್ನು ತೆರೆದು ಓಡುತ್ತಾ ನನ್ನ ಮನೆಗೆ ತಲುಪಿ ಜೋರಾಗಿ ಅತ್ತೆ ಬಿಟ್ಟಿದ್ದೆ. ಆಗ ನನಗೆ ರಜತ್ನ ನೆನಪು ತುಂಬಾ ಕಾಡಿತು. ಅವನಿದ್ದಾಗ ಯಾರೂ ನನ್ನ ಮೇಲೆ ಬೆರಳು ಕೂಡ ತೋರಿಸಲು ಧೈರ್ಯ ಮಾಡ್ತಿರ್ಲಿಲ್ಲ.
ಹಾಗೂ ನನ್ನ ಮೇಲೆ ತಮ್ಮ ಕೆಟ್ಟ ದೃಷ್ಟಿ ಹಾಕುತ್ತಿರಲಿಲ್ಲ. ಆದರೆ ಅವನು ಹೋದ ಮೇಲೆ ಸ್ಥಳೀಯರೆಲ್ಲ ನನ್ನನ್ನು ತುಂಬ ವಿಚಿತ್ರವಾಗಿ ನೋಡಲು ಪ್ರಾರಂಭಿಸಿದ್ದರು. ಮನೆಯಲ್ಲಿ ಕುಳಿತುಕೊಂಡು ಹೊಲಿಯುವ ಕೆಲಸ ಮಾಡುವ ಎಂದರೆ ಅದು ಕೂಡ ನನಗೆ ಗೊತ್ತಿರಲಿಲ್ಲ. ಅದಲ್ಲದೆ ನಾನೊಬ್ಬಳು ಅನಕ್ಷರಸ್ಥ ಮಹಿಳೆಯೂ ಆಗಿದ್ದೆ. ಯಾಕಂದ್ರೆ ನನ್ನ ಅಣ್ಣ ನನ್ನನ್ನು ಕಲಿಯಲು ಬಿಟ್ಟಿರಲಿಲ್ಲ. ನಿನಗೆ ಯಾವ ನೌಕರಿ ಮಾಡಲು ಇದೆ, ನಾನು ಕಲಿಯುತ್ತೇನೆ, ಕಲಿತು ದೊಡ್ಡ ಆಫೀಸರ್ ಆಗುತ್ತೇನೆ, ಅದರ ನಂತರ ನಿನಗೆ ಬಹಳಷ್ಟು ವರದಕ್ಷಿಣೆಯನ್ನು ನೀಡಿ ನಿನಗೆ ಮದುವೆ ಮಾಡಿಸುತ್ತೇನೆ ಎಂದಿದ್ದ. ಆದರೆ ಅಂಥದ್ದೇನೂ ಆಗಿರಲಿಲ್ಲ. ಧೀರಜಣ್ಣ ಚೆನ್ನಾಗಿಯೇ ಕಲಿತು ಆಫೀಸರ್ ಆದ ನಂತರ ತಕ್ಷಣವೇ ಮದುವೆ ಕೂಡ ಆಗಿದ್ದ. ಅತ್ತಿಗೆ ಮನೆಗೆ ಬಂದ ಮೇಲೆ ಎಲ್ಲ ಜವಾಬ್ದಾರಿಯು ಅವಳ ಕೈಯಲ್ಲಿತ್ತು. ನನಗೆ ಅಪ್ಪ ಅಮ್ಮ ಇರಲಿಲ್ಲ. ನಾನು ಒಬ್ಬಳೇ ಅಣ್ಣನ ಜೊತೆ ಇರುತ್ತಿದ್ದೆ. ಅತ್ತಿಗೆ ಬಂದ ನಂತರ ಅವಳು ನನ್ನನ್ನು ದ್ವೇಷಿಸಲು ಪ್ರಾರಂಭಿಸಿದಳು. ಈ ಅನಕ್ಷರಸ್ಥ ಹುಡುಗಿಯನ್ನು ಯಾರು ಮದುವೆಯಾಗುತ್ತಾರೆ? ದೊಡ್ಡ ಶ್ರೀಮಂತ ಮನೆತನದವರು ಯಾರು ಇವಳನ್ನು ಇಷ್ಟಪಡೋದಿಲ್ಲ ಅಂತ ಪದೇ ಪದೇ ಅಣ್ಣನಲ್ಲಿ ಹೇಳುತ್ತಲೇ ನನ್ನನ್ನು ಹೀಯಾಳಿಸುತ್ತಿದ್ದಳು. ಧೀರಜ್ ಅಣ್ಣ ತನ್ನ ಪತ್ನಿ ಬಂದ ನಂತರ ಸಂಪೂರ್ಣವಾಗಿ ಬದಲಾಗಿದ್ದ. ಅವಳ ಮಾತನ್ನೇ ವೇದವಾಕ್ಯ ಅಂತ ನಂಬುತ್ತಿದ್ದ. ಅವನು ಗಾರ್ಡ್ ಕೆಲಸ ಮಾಡ್ತಿದ್ದ. ಬಡ ಕುಟುಂಬದ ರಜತ್ ಎಂಬ ಹುಡುಗನಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿಸಿದ. ನಾನು ಅವನೊಂದಿಗೆ ಸಂತೋಷದ ಜೀವನವನ್ನು ನಡೆಸ್ತಿದ್ದೆ. ಸುಮಾರು 6 ವರ್ಷಗಳ ದಾಂಪತ್ಯ ಜೀವನದ ಜೊತೆಗೆ ನಾನು 3 ಮಕ್ಕಳಿಗೆ ತಾಯಿಯೂ ಆಗಿದ್ದೆ. ತಾನೊಂದು ನೆನೆದರೆ ದೈವ ಇನ್ನೊಂದು ನೆನೆಯುವುದು ಎಂಬಂತೆ ಆ ವಿಧಿ ನನ್ನ ಹಣೆ ಬರಹದಲ್ಲಿ ಬೇರೆ ಏನನ್ನೋ ಬರೆದಿತ್ತು. ನನ್ನ ಕೊನೆಯ ಮಗಳು 2 ವರ್ಷದವಳಿದ್ದಾಗ ರಜತ್ ನನ್ನನ್ನು ಬಿಟ್ಟು ಶಾಶ್ವತವಾಗಿ ಹೊರಟು ಹೋಗಿದ್ದರು. ಆ ಸಮಯ ನನ್ನ ಅಣ್ಣ ಅವನ ಅಂತ್ಯ ಸಂಸ್ಕಾರವನ್ನು ಮಾಡಿ ಸ್ಮಶಾನ ಭೂಮಿಯಿಂದಲೇ ನೇರವಾಗಿ ತನ್ನ ಮನೆಗೆ ಹೋಗಿದ್ದ. ಹಾಗೂ ನನಗೆ 2 ಸಾಂತ್ವನದ ಮಾತುಗಳನ್ನು ಹೇಳುವಂತ ಕಷ್ಟವನ್ನು ಸಹ ನನ್ನ ಅತ್ತಿಗೆಯಾಗ್ಲಿ ಅಣ್ಣನಾಗ್ಲಿ ತೆಗೆದುಕೊಳ್ಳಲಿಲ್ಲ. ಎಲ್ಲ ಬಿಟ್ಟು ಅವಳು ನನ್ನ ಮನೆಯ ಕಡೆಗೂ ತಲೆ ಹಾಕಿರಲಿಲ್ಲ. ಆಗ್ಲೇ ಇನ್ನು ನನಗೆ ಅಣ್ಣ ಸಹಾಯ ಮಾಡೋದಿಲ್ಲ ಎಂದು ಅರ್ಥವಾಗಿತ್ತು. ನಾನೇ ಏನಾದರೂ ಕೆಲಸ ಮಾಡಬೇಕೆಂದುಕೊಂಡೆ. ಆದರೆ ನನ್ನ ಗೌರವವನ್ನೇ ಕಾಪಾಡೋದು ತುಂಬ ಕಷ್ಟದ ಕೆಲಸವಾಗಿ ಹೋಯಿತು. ನಾನು ಆ ಮನೆ ಕೆಲಸವನ್ನು ಬಿಟ್ಟು ಬಿಟ್ಟೆ. ಆದರೆ ಈಗ ಮನೆಯ ಖರ್ಚುಗಳನ್ನು ಹೇಗೆ ನಿಭಾಯಿಸುವುದು, ಏನು ಮಾಡೋದು ಅಂತ ಅರ್ಥವಾಗುತ್ತಿರಲಿಲ್ಲ. ದೀಪಾವಳಿಯ ತಿಂಗಳು ಸಹ ಹತ್ತಿರ ಬರುವುದರಲ್ಲಿತ್ತು. ಆದರೆ ಮನೆಯ ಪರಿಸ್ಥಿತಿ ತುಂಬ ಕೆಟ್ಟಿತ್ತು. ಮಕ್ಕಳು ಹಸಿವಿನಿಂದ ಒದ್ದಾಡುತ್ತಿದ್ದರು. ಇನ್ನು ಮುಂದೆ ಬಹುಶಃ ಯಾರಾದರೂ ದೇಣಿಗೆಯನ್ನು ಕೊಟ್ಟರೆ ಅದರಿಂದ ಮಕ್ಕಳ ಹೊಟ್ಟೆ ತುಂಬಿಸಬಹುದೆಂದುಕೊಂಡೆ. ಆದರೆ ನಮ್ಮಂಥ ಸ್ವಾಭಿಮಾನವುಳ್ಳ ಜನರ ಯೋಗಕ್ಷೇಮವನ್ನು ಕೇಳುವಂಥ ಜನರು ಈಗಿನ ಕಾಲದಲ್ಲಿ ಎಲ್ಲಿದ್ದಾರೆ? ನಾವು ನಮ್ಮ ಆತ್ಮಸಮ್ಮಾನಕ್ಕಾಗಿ ಸಾಯಲು ಸಿದ್ಧವಿದ್ದೇವೆ ವಿನಃ ಯಾರ ಮುಂದೆಯೂ ಕೈಚಾಚಲು ಸಿದ್ಧವಿರುವುದಿಲ್ಲ. ಮೊದಲ ಸಲ ನಾನು ತುಂಬಾ ಕಷ್ಟಪಟ್ಟು ಅಸಹಾಯಕತೆಯಿಂದ ನನ್ನ ಮಕ್ಕಳ ಹಸಿವನ್ನು ನೋಡಿ ನೆರೆಮನೆಯವರೊಂದಿಗೆ ಸ್ವಲ್ಪ ಅಕ್ಕಿಯನ್ನು ಕೇಳಿದ್ದೆ ಅಷ್ಟೇ. ಇಲ್ಲದಿದ್ರೆ ಹಾಗೋ ಹೀಗೋ ಏನಾದ್ರೊಂದು ಮಾಡ್ತಿದ್ದೆ. ಹಾಗೆ ಒಂದು ದಿನ ನಾನು ನನ್ನ ನೆರೆಮನೆಯ ಅಕ್ಕನಲ್ಲಿ ಯಾರದಾದ್ರೂ ಮನೆಯ ಜೇಡರ ಬಲೆಯನ್ನು ದೀಪಾವಳಿ ಬರುವುದಕ್ಕಿಂತ ಮುಂಚೆ ಸ್ವಚ್ಛಗೊಳಿಸಲಿದ್ರೆ ನನಗೆ ತಿಳಿಸಿ, ನಾನು ಮಾಡುತ್ತೇನೆ ಎಂದಿದ್ದೆ. ಆಗವಳು, ನಿನಗೆ ಇನ್ಯಾರೂ ಕೆಲಸ ಕೊಡೋದಿಲ್ಲ, ಆ ಅಶ್ವಿನಿ ಅಕ್ಕನ ಮನೆಯಲ್ಲಿ ಕಳ್ಳತನ ಮಾಡುವ ಅಗತ್ಯ ನಿನ್ಗೇನಿತ್ತು ಅಂತ ಕೇಳಿದಳು. ಆದರೆ ಅವಳಲ್ಲಿ ನಾನು ಏನೆಂದು ಹೇಳಲಿ? ನಾನು ಕದಿಯಲಿಲ್ಲ, ಅವಳ ಪತಿಯೇ ನನ್ನ ಶೀಲದ ಮೇಲೆ ಕೈ ಹಾಕಿದ್ದ ಅಂತ ಹೇಳಲೆ? ಅದನ್ನು ಹೇಳಿದರೆ ಯಾರು ತಾನೇ ನನ್ನನ್ನು ನಂಬುತ್ತಾರೆ? ಒಂದು ವೇಳೆ ಈ ಮಾತು ನನ್ನ ಬಾಯಿಂದಲೇ ಹೇಳಿದರೆ ಎಲ್ಲರೂ ನನ್ನನ್ನು ಮಾನಗೆಟ್ಟವಳು ಅಂತ ಹೇಳ್ತಿದ್ರು. ನಮ್ಮ ಸಮಾಜದಲ್ಲಿ ಕೇವಲ ಮಹಿಳೆಯ ಮೇಲೆ ಆರೋಪ ಹೊರಿಸಲಾಗುತ್ತದೆ.
ಅವಳು ತಪ್ಪು ಮಾಡಿದ್ರೂ ಮಾಡದೇ ಇದ್ರೂ ಅವಳನ್ನೇ ಎಲ್ಲರೂ ದೂಷಿಸ್ತಾರೆ ಅಂದುಕೊಂಡು ನಾನು ಅವಳಲ್ಲಿ ಪುನಃ ಹೇಳಿದೆ, ನಾನು ಯಾವ ಕಳ್ಳತನವೂ ಮಾಡಲಿಲ್ಲ, ಅವರಿಗೆ ಏನೋ ತಪ್ಪು ತಿಳುವಳಿಕೆ ಉಂಟಾಗಿದೆ, ಅವರು ಆ ರೀತಿ ತಪ್ಪು ತಿಳಿದರೆ ನಾನೇನು ಮಾಡಲು ಸಾಧ್ಯ ಅಂತ ಕೇಳಿದೆ. ಆಗ ಅವಳು, ಸರಿ, ಇಲ್ಲೊಬ್ರು ಮೇಡಮ್ ಇದ್ದಾರೆ, ಅವರ ಮನೆಯಲ್ಲಿ ಸ್ವಲ್ಪ ದಿನ ಕೆಲಸ ಮಾಡಬೇಕು, ಅವರ ಮನೆಯ ಕೆಲಸದವಳು ರಜೆಯಲ್ಲಿ ಹೋಗಿದ್ದಾಳೆ ಎಂದಳು. ಸರಿ, ಅವರ ಕೆಲಸವನ್ನು ನಾನು ಮಾಡಿಕೊಡುತ್ತೇನೆ ಅಂತ ಹೇಳಿ ನಾನು ಆ ಮೇಡಮ್ನ ಮನೆಗೆ ಹೋದೆ. ಅವರು ತಮ್ಮ ಮನೆಯ ಎಲ್ಲ ಮೂಲೆ ಮೂಲೆಯನ್ನು ನನ್ನಲ್ಲಿ ಸ್ವಚ್ಛ ಮಾಡಲು ಹೇಳಿದರು. ನಾನು ಇಡೀ ಮನೆಯನ್ನು 5 ದಿನದಲ್ಲೇ ಹೊಳಪಿಸಿಕೊಟ್ಟಿದ್ದೆ. ಆದರೆ ಅವರು ನನಗೆ ಕೇವಲ 500 ರೂಪಾಯಿಯ ನೋಟನ್ನು ನೀಡಿದರು. ನಾನು ಅವರಲ್ಲಿ, ಮೇಡಮ್, ಕೇವಲ 500 ರೂಪಾಯಿ ಅಂತ ಕೇಳಿದೆ. ಆಗ ಅವರು, ನೀನು ನನ್ನಿಂದ ಇನ್ನೇನನ್ನು ನಿರೀಕ್ಷಿಸ್ತಿದ್ದಿ, ನಾನು ನಿನಗೆ ನನ್ನ ಪ್ರಾಣವನ್ನೇ ತೆಗೆದುಕೊಡಬೇಕು ಅಂತಾನ ಅಂತ ಕೇಳಿದರು. ನನ್ನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ನಾನು ಮೊದಲೇ 1000 ರೂಪಾಯಿಯ ರೇಷನ್ ಅನ್ನು ಅಂಗಡಿಯಿಂದ ಸಾಲವಾಗಿ ತೆಗೆದಿಟ್ಟಿದ್ದೆ. ಕೇವಲ ಈ ಮೇಡಮ್ ನನಗೆ ನಾನು ನಿರೀಕ್ಷಿಸಿದಂತಹ ಹಣ ಕೊಟ್ಟರೆ ಅದನ್ನು ನಾನು ಅಲ್ಲಿಗೆ ಕೊಡುತ್ತೇನೆ ಎಂಬ ನಂಬಿಕೆಯ ಮೇರೆಗೆ ನಾನು ಸಾಲ ಮಾಡಿದ್ದೆ. ಆದರೆ ಈ ಮನೆಯಲ್ಲಿ ನಾನು ಪ್ರತಿದಿನ 5-6 ಗಂಟೆ ಕೆಲಸ ಮಾಡಿದ್ರೂ ಕೂಡ ಅವರು ನನಗೆ ಕೇವಲ 500 ರೂಪಾಯಿಯನ್ನು ನೀಡಿದ್ದರು. ನನಗೆ ದುಃಖ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಅವರಲ್ಲಿ ಪುನಃ ಹೇಳಿದೆ, ಮೇಡಮ್, ದೀಪಾವಳಿ ಬರ್ತಿದೆ, ನಿಮಗೆ ಸಾಧ್ಯವಾದರೆ ನನಗೆ ಸ್ವಲ್ಪ ರೇಷನ್ ತೆಗೆದುಕೊಡಿ. ನಾನು ಮೊದಲೇ ಈ ಕೆಲಸವನ್ನು ನಂಬಿ 1000 ರೂಪಾಯಿ ರೇಷನ್ ಅನ್ನು ಅಂಗಡಿಯಲ್ಲಿ ತೆಗೆದಿಟ್ಟಿದ್ದೇನೆ. ಅಲ್ಲದೆ 5 ದಿನಗಳಿಂದ ನಿರಂತರವಾಗಿ ನಾನಿಲ್ಲಿ ಕೆಲಸ ಮಾಡ್ತಿದ್ದು ನಿಮ್ಮ ಇಡೀ ಮನೆಯನ್ನು ಸ್ವಚ್ಛ ಮಾಡಿ ಕೊಟ್ಟಿದ್ದೇನೆ. ಆದರೆ ನೀವು ನನಗೆ ನೀಡಿದಂಥ ಸಂಬಳ ತುಂಬ ಕಡಿಮೆಯಾಗಿದೆ ಎಂದೆ. ಆಗ ಅವರು, ಇಲ್ಲ ಇಲ್ಲ, ನೀನು ಎಷ್ಟು ಇಲ್ಲಿ ಕೆಲಸ ಮಾಡಿದ್ಯೋ ಅದಕ್ಕಿಂತ ಹೆಚ್ಚಿನ ಮೊತ್ತವನ್ನೇ ನಾನು ನಿನಗೆ ನೀಡಿದ್ದೇನೆ, ಅದು ಸಾಕು, ಇಲ್ಲಿಂದ ಹೊರಟು ಹೋಗು ಎಂದರು. ಅದರ ನಂತರ ನಾನು ಅವರ ಮುಂದೆ ಹಠ ಬಿಡದೆ ವಿನಂತಿಸಿದಾಗ ಪುನಃ ನನಗೆ 500 ರೂಪಾಯಿಯನ್ನು ಕೊಟ್ಟರು. ಅದನ್ನು ನಾನು ಆ ಅಂಗಡಿಯವನಿಗೆ ನೀಡಿ ಸ್ವಲ್ಪ ಹೆಚ್ಚಾಗಿ ರೇಷನ್ ಅನ್ನು ಸಾಲವಾಗಿ ಕೊಡು ಅಂತ ಹೇಳಿದೆ. ಆದರೆ ಅವನು ಸಾಲ ಕೊಡೋದಿಲ್ಲ, ಏನ್ ನಾಟಕ ಮಾಡ್ತಿದ್ಯಾ, ಸಾಲ ತೆಗೆದುಕೊಂಡು ಹೋಗಿ ಒಂದು ವೇಳೆ ನಾಳೆ ಏನಾದರೂ ನಿನಗೆ ಹಣ ಸಿಗದಿದ್ರೆ ಎಲ್ಲಿಂದ ಕೊಡ್ತೀಯ ಅಂತ ಹೇಳಿ ಗದರಿಸಿದ. ನಾನು ಏನೂ ಹೇಳದೆ ಮನೆಗೆ ಹಿಂತಿರುಗಿ ಬಂದ ನಂತರ ತಕ್ಷಣ ನನಗೆ ನನ್ನ ಅಣ್ಣ ದೀಪಾವಳಿಯ ಸಮಯದಲ್ಲಿ ಬಡವರಿಗೆ ರೇಷನ್ ಅನ್ನು ಹಂಚುತ್ತಿರುತ್ತಾನೆ ಅಂತ ನೆನಪಾಯಿತು. ಹಾಗಾಗಿ ನಾನು ಅವನಿಂದಲೇ ಏನಾದರೂ ಬಹುಶಃ ಸಹಾಯ ಸಿಗಬಹುದೆಂದು ಯೋಚಿಸಿ ಕಪ್ಪು ಬಣ್ಣದ ದಪ್ಪನೆಯ ಶಾಲನ್ನು ಹೊದ್ದುಕೊಂಡು ಅಣ್ಣನ ಮನೆಯ ಕಡೆಗೆ ಹೊರಟೆ. ಧೀರಜಣ್ಣನ ಮನೆ ಈಗ 2 ಅಂತಸ್ತಿನ ಮನೆಯಾಗಿ ಮಾರ್ಪಟ್ಟಿತ್ತು. ನಾನು ಆ ಬೀದಿಯನ್ನು ನೋಡಿ ಒಮ್ಮೆಗೆ ಒಂದು ತಣ್ಣನೆಯ ನಿಟ್ಟುಸಿರನ್ನು ಬಿಟ್ಟಿದ್ದೆ. ನಾನು ನನ್ನ ಬಾಲ್ಯವನ್ನು ಇದೇ ಬೀದಿಯಲ್ಲಿ ಆಟವಾಡುತ್ತಾ ಕಳೆದಿದ್ದೆ. ಒಂದು ದಿನ ನನ್ನ ಮಕ್ಕಳ ಹಸಿವನ್ನು ನೀಗಿಸುವುದಕ್ಕೋಸ್ಕರ ಪುನಃ ಇದೇ ಬೀದಿಗೆ ಬರಬೇಕಾಗುವುದು ಅಂತ ಅಂದುಕೊಂಡಿರಲಿಲ್ಲ. ನನ್ನ ಅತ್ತಿಗೆ ನನ್ನನ್ನು ಮನೆಯಿಂದ ವಿದಾಯ ಮಾಡಿದಾಗ ನನ್ನ ಕಿವಿಯ ಹತ್ತಿರ ಬಂದು, ಇನ್ನು ತವರು ಮನೆಯ ಯೋಚನೆಯನ್ನು ನಿನ್ನ ಹೃದಯ ಹಾಗೂ ಮನಸ್ಸಿನಿಂದ ತೆಗೆದು ಬಿಡು. ನಮಗೂ ಮಕ್ಕಳಿದ್ದಾರೆ, ನಮಗೂ ಖರ್ಚುಗಳಿವೆ. ಹಾಗಾಗಿ ಇನ್ನು ನಿನ್ನ ಎಲ್ಲ ಅಗತ್ಯತೆಗಳನ್ನು ರಜತ್ನಲ್ಲಿ ಹೇಳಿ ಪೂರ್ತಿ ಮಾಡಿಸು ಎಂದಿದ್ದಳು.
ಆಗಲೇ ನಾನು ಆ ಮಾತನ್ನು ಗಂಟು ಕಟ್ಟಿ ಮನಸ್ಸಿನ ಮೂಲೆಯಲ್ಲಿ ಇಟ್ಟು ಬಿಟ್ಟಿದ್ದೆ. ಯಾವತ್ತಾದರೂ ಒಮ್ಮೆ ತವರು ಮನೆಯ ಆಸೆಯಿಂದ ಅಣ್ಣನ ಮನೆಗೆ ಹೋಗಿದ್ದರೂ ಆಗ ಅತ್ತಿಗೆಯ ವರ್ತನೆಗಳು ನಮ್ಮೊಂದಿಗೆ ತುಂಬ ಒರಟಾಗುತ್ತಿದ್ದವು. ಅದರಿಂದಾಗಿ ಮನಸ್ಸಿಗೆ ತುಂಬ ನೋವು ಆಗ್ತಿತ್ತು. ಊಟ ಮಾಡ್ತೀರಾ ಅಂತ ಕೇಳೋದು ತುಂಬ ದೂರದ ಮಾತು. ಒಂದು ಕಪ್ ಚಹಾ ಬೇಕಾ ಅಂತಾನೂ ಕೇಳುತ್ತಿರಲಿಲ್ಲ. ಹಳೆಯ ಸ್ಟೀಲ್ ಗ್ಲಾಸಿನಲ್ಲಿ ನೀರನ್ನು ಕೊಟ್ಟು ಆಗಲೇ ಯಾವಾಗ ಹೋಗ್ತಿದ್ದಿ, ನಮಗೆ ಹೊರಗೆ ಹೋಗಲು ಇದೆ ಅಂತ ಕೇಳಲು ಪ್ರಾರಂಭಿಸುತ್ತಿದ್ದಳು. ಆಗ ನಾನು ಮಕ್ಕಳ ಜೊತೆ ನನ್ನ ಮನೆಗೇನೆ ಹಿಂತಿರುಗಿ ಬರುತ್ತಿದ್ದೆ. ರಜತ್ ಅಂತೂ ನನ್ನ ಅಣ್ಣ ಅತ್ತಿಗೆಯ ಮನೆಗೆ ಕಾಲಿಡುತ್ತಿರಲಿಲ್ಲ. ಅವನಲ್ಲಿ ಕೇಳಿದರೆ, ಯಾಕೆ ಹೋಗಬೇಕು, ಅಲ್ಲಿಗೆ ಹೋದರೆ ನಿನ್ನ ಅಣ್ಣ ಅತ್ತಿಗೆ ನಮಗೆ ಒಂದು ಪೈಸೆಯ ಗೌರವವೂ ಕೊಡೋದಿಲ್ಲ. ಮನೆಯಲ್ಲಿ ಒಣಗಿದ ರೊಟ್ಟಿ ಗಂಜಿ ಇದ್ರೂ ಪರವಾಗಿಲ್ಲ, ನಾನು ಯಾರಲ್ಲೂ ಬೇಡಲು ಅಥವಾ ಅವರ ಹಂಗಲ್ಲಿರಲು ಬಯಸೋದಿಲ್ಲ. ಎಲ್ಲಿ ನಮಗೆ ಗೌರವ ಸಿಗೋದಿಲ್ವೋ ಅಲ್ಲಿ ನಾವು ನಮ್ಮ ಹೆಜ್ಜೆಗಳನ್ನು ಬಿಡಬಾರ್ದು ಅಂತ ಹೇಳ್ತಿದ್ದ. ಅದರ ನಂತರ ನಾನು ಕೂಡ ಅವನ ಮಾತಿನಂತೆ ನನ್ನ ಮನೆಯಲ್ಲೇ ಇದ್ದು ಸಂತೋಷವಾಗಿರಲು ಪ್ರಯತ್ನಿಸ್ತಿದ್ದೆ. ಯಾಕಂದರೆ ಬಹುಶಃ ನನ್ನ ಅಣ್ಣ ದೊಡ್ಡ ಮಟ್ಟಿನ ಯಶಸ್ಸನ್ನು ಗಳಿಸಿದ ಮೇಲೆ ಶ್ರೀಮಂತಿಗೆಯು ಅವನ ಕಣ್ಣು ಕಟ್ಟಿತ್ತು. ಹಾಗಾಗಿ ಅವನು ಈ ಬಡ ತಂಗಿಯನ್ನು ನೋಡಲು ಇಷ್ಟಪಡುತ್ತಿರಲಿಲ್ಲ. ಹೀಗಿರುವಾಗ ಯಾವ ಮುಖ ಇಟ್ಟುಕೊಂಡು ಅವನ ಹತ್ತಿರ ಹೋಗಲಿ? ಯಾವತ್ತಾದರೂ ಹಬ್ಬ ಹರಿದಿನ ಬರುವಾಗಲಾದರೂ ನನ್ನ ನೆನಪು ಬಂದರೆ ನನ್ನನ್ನು ನೋಡಲು ಅವನೇ ಬಂದು ಕೈಗೆ ಒಂದು 500 ರೂಪಾಯಿ ಇಟ್ಟು ಮಕ್ಕಳಿಗೆ ಬೇಕಾದ ಸಣ್ಣ ಪುಟ್ಟ ಬಟ್ಟೆಗಳನ್ನು ತೆಗೆದುಕೊಡಬಹುದೆಂಬ ಆಸೆಯಿಂದ ಅವನಿಗಾಗಿ ದಾರಿ ಕಾದರೂ ಎಲ್ಲವೂ ವಿಫಲವಾಗ್ತಿತ್ತು. ಈಗೆಲ್ಲ ಅವನ ಆಸೆಗಳೇ ತುಂಬ ದೊಡ್ಡ ಮಟ್ಟಿನಲ್ಲಿ ಇದೆಯೋ ಏನೋ, ಅಥವಾ ದುಬಾರಿಯಾದಂಥ ಇಂದಿನ ಪ್ರಪಂಚದಲ್ಲಿ ಅವನ ಹತ್ತಿರ ಈ ಬಡ ತಂಗಿಗೆ ಕೊಡಲು ಏನೂ ಇಲ್ಲವೋ ಏನೋ ಅಂತ ಅನ್ನಿಸ್ತಿತ್ತು. ಅವರು ಈಗ ತುಂಬ ಶ್ರೀಮಂತ ಜನರಾಗಿ ಬಿಟ್ಟಿದ್ದರು. ಆದರೆ ಪ್ರತಿದಿನ ದೇವರಲ್ಲಿ ಅವನ ಯಶಸ್ಸನ್ನೇ ಬಯಸ್ತಿದ್ದ ಈ ತಂಗಿ ಈಗ ಈ ಮಟ್ಟಿಗೆ ತಲುಪಿದ್ದಳು. ಆದರೆ ಅಣ್ಣನ ಹೃದಯದಲ್ಲಿ ಈ ತಂಗಿಗಾಗಿ ಸ್ವಲ್ಪವೂ ಕರುಣೆಯ ಭಾವ ಎಂಬುದು ಇರಲಿಲ್ಲ. ಹೀಗೆ ನಾನು ನನ್ನ ಮುಖ ಮುಚ್ಚಿಕೊಂಡು ಅಲ್ಲಿಗೆ ಹೋಗಿದ್ದೆ. ನನ್ನ ಮುಖ ನೋಡಿ ಅತ್ತಿಗೆಯ ಹಣೆಯಲ್ಲಿ ಬಲ ಬರುವುದು ನನಗೆ ಇಷ್ಟ ಇರಲಿಲ್ಲ. ಬಹುಶಃ ಅವರು ನನ್ನನ್ನು ಯಾರೋ ಬಡವಳು ಅಂತ ತಿಳಿದುಕೊಂಡು ರೇಷನ್ನನ್ನಾದರೂ ಕೊಡ್ಬೋದು ಅಂತ ಅಂದುಕೊಂಡೆ. ಹಾಗೆ ನಾನು ಅವರ ಮನೆಗೆ ಹೋಗಿ ಬಾಗಿಲನ್ನು ಬಡಿದಾಗ ಅತ್ತಿಗೆ ಬಾಗಿಲನ್ನು ತೆರೆದರು. ಅತ್ತಿಗೆ, ದೀಪಾವಳಿ ತಿಂಗಳಲ್ವಾ, ಏನಾದರೂ ಹಿಟ್ಟು ಅಕ್ಕಿ ಇದ್ರೆ ಕೊಟ್ಟು ಸಹಾಯ ಮಾಡಿ, ಮಕ್ಕಳು ಮನೆಯಲ್ಲಿ ಹಸಿವಿನಿಂದ ಇದ್ದಾರೆ ಎಂದೆ. ಆಗ ಅವಳು ತಕ್ಷಣವೇ, ಹೋಗು ಇಲ್ಲಿಂದ, ನಾವು ಮೊದಲೇ ಎಲ್ಲ ರೇಷನನ್ನು ಹಂಚಿ ಆಗಿದೆ, ಇನ್ನೇನು ಉಳಿದಿಲ್ಲ ಎಂದಳು. ದೇವರ ಆಶೀರ್ವಾದ ನಿಮ್ಮ ಮೇಲೆ ಯಾವತ್ತೂ ಇರುತ್ತದೆ. ಅವರ ಹೆಸರು ಹೇಳಿಕೊಂಡಾದರೂ ಏನಾದರೂ ಕೊಡಿ, ನಿಮಗೆ ನಿಮ್ಮ ಮಕ್ಕಳಿಗೆ ಪುಣ್ಯ ಸಿಗುತ್ತದೆ ಅಂತ ಹೇಳಿದೆ. ಆದರೆ ನನ್ನ ಅತ್ತಿಗೆ ನನ್ನ ಮುಖದ ಮೇಲೆಯೇ ಬಾಗಿಲನ್ನು ಒಮ್ಮೆಲೆ ಮುಚ್ಚಿದಳು. ಅವಳು ಆ ರೀತಿ ಮಾಡ್ಬೋದು ಅಂತ ನಾನು ಯೋಚಿಸಿರಲಿಲ್ಲ. ಅದೇ ಸಮಯ ನನ್ನ ಅಣ್ಣನ ಕಾರು ಅಲ್ಲಿಗೆ ತಲುಪಿತು. ನನ್ನ ಸೋದರ ಮಕ್ಕಳು ಕಾರಿನಲ್ಲಿ ಕುಳಿತುಕೊಂಡು ಬರ್ಗರ್ ತಿನ್ನುತ್ತಿದ್ದರು. ಅವರು ಕಾರಿನಿಂದ ಇಳಿಯುತ್ತಿದ್ದಂತೆಯೇ ಅರ್ಧಂಬರ್ಧ ತಿಂದಂಥ ಆ ಬರ್ಗರನ್ನು ಕಸದ ಬುಟ್ಟಿಗೆ ಎಸೆದು ಒಳಗೆ ಹೋದರು. ಆದರೆ ನನ್ನ ಅಣ್ಣ ನನ್ನನ್ನು ನೋಡಿ ಯಾರು ಅಂತ ತಿಳಿದುಕೊಂಡು ನನ್ನ ಎದುರು ಬಂದು ನಿಂತ. ಆಗ ನಾನು ನನ್ನ ತಲೆವಸ್ತ್ರವನ್ನು ತೆಗೆದೆ. ಬಹುಶಃ ನನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡಿ ಆದರೂ ಅವನ ಹೃದಯ ಕರಗಬಹುದು ಅಂದುಕೊಂಡೆ. ಆದರೆ ಅವನು ನನ್ನನ್ನು ನೋಡಿ ತನ್ನ ನೋಟವನ್ನು ಅಡಗಿಸುತ್ತಾ ಏನು ವಿಷಯ ಅಂತ ಕೇಳಿದ.
ಏನಿಲ್ಲ, ಮಕ್ಕಳು ಹಸಿವಿನಿಂದ ಇದ್ದಾರೆ ಎಂದೆ. ಆಗ ಅವನು, ನೀನು ಗಟ್ಟಿಮುಟ್ಟಾಗಿದ್ದಿ, ಎಲ್ಲಾದರೂ ಹೋಗಿ ಕೆಲಸ ಮಾಡು ಎಂದ. ಅವನು ಹೇಳಿದ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಮತ್ತೆ ನಾನು, ನನ್ನ ಮಕ್ಕಳು ಹಸಿವಿನಿಂದ ಒದ್ದಾಡ್ತಿದ್ದಾರಣ್ಣ, ನಿನ್ನ ಮಕ್ಕಳ ಹೆಸರಿನ ಮೇಲೆಯಾದರೂ ಏನಾದರೂ ಸಹಾಯ ಮಾಡುವಂತ ಕೇಳಿಕೊಂಡೆ. ಆದರೆ ಅವನು, ದಾನ ಪುಣ್ಯಗಳನ್ನೆಲ್ಲ ನಾನು ಮಾಡಿ ಆಗಿದೆ, ಇನ್ನು ನನ್ನ ಹತ್ತಿರ ಏನೂ ಇಲ್ಲ ಅಂತ ಕಟುವಾಗಿ ಹೇಳುತ್ತಾ ಸಿಗರೇಟನ್ನು ಹಚ್ಚಿ ಬಾಯಿಗಿಟ್ಟು ಮನೆಯ ಒಳಗೆ ಹೋದ. ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ಆನಂತರ ನಾನು ಅಲ್ಲೇ ಕಸದ ಬುಟ್ಟಿಗೆ ಎಸೆದ ಬರ್ಗರನ್ನು ತೆಗೆದುಕೊಂಡು ನನ್ನ ಶಾಲಲ್ಲಿ ಸುತ್ತಿಕೊಂಡೆ. ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಲೇ ಇತ್ತು. ಭಾರವಾದ ಹೃದಯದೊಂದಿಗೆ ರಸ್ತೆಯಲ್ಲಿ ನಡೆದುಕೊಂಡು ಬರುತ್ತಿದ್ದ ನಾನು ನನಗೆ ತಿಳಿಯದಂತೆ ಯಾರಿಗೋ ಡಿಕ್ಕಿ ಹೊಡೆದಿದ್ದೆ. ಆಗ ನನ್ನ ಕೈಯಲ್ಲಿದ್ದಂಥ ಆ ಬರ್ಗರ್ ನೆಲದ ಮೇಲೆ ಬಿದ್ದು ಮಣ್ಣಾಯಿತು. ಅದನ್ನು ನೋಡಿ ನನಗೆ ಅಳುನೇ ಬಂದಿತ್ತು. ಯಾಕಂದ್ರೆ ನನ್ನ ಮಕ್ಕಳು ಆ ಮಣ್ಣಾದ ಬರ್ಗರನ್ನು ತಿನ್ನುವಂತಿರಲಿಲ್ಲ. ನಾನು ಅಲ್ಲೇ ನೆಲದ ಮೇಲೆ ಕುಳಿತು ಆ ಬರ್ಗರನ್ನು ಒಟ್ಟುಗೂಡಿಸಿದೆ. ಆಗ ಆ ವ್ಯಕ್ತಿ ನನ್ನ ಎದುರು ಕುಳಿತುಕೊಂಡು, ನೀನು ವಾಸಂತಿನ ಅಂತ ಕೇಳಿದ. ಅವನು ಆ ರೀತಿ ಕೇಳಿದಾಗ ನಾನು ಬೆಚ್ಚಿ ಬಿದ್ದು ಅವನ ಕಡೆ ನೋಡಿ ತಕ್ಷಣವೇ ಅಲ್ಲಿ ನಿಂತು ಬಿಟ್ಟೆ. ಆಮೇಲೆ ಆ ಬರ್ಗರನ್ನು ಶಾಲ್ನಲ್ಲಿ ಸುತ್ತಿ ವೇಗವಾದ ಹೆಜ್ಜೆಗಳೊಂದಿಗೆ ಮನೆಯ ಕಡೆ ಹೊರಟೆ. ನನ್ನ ಹೃದಯ ಜೋರಾಗಿ ಬಡಿಯುತ್ತಿತ್ತು. ಬಹುಶಃ ಅವನು ನನ್ನನ್ನು ಗುರುತು ಹಿಡಿಯದೇ ಇದ್ರೆ ಸಾಕೆಂದು ಅಂದುಕೊಂಡೆ. ನಾನು ಈ ಬೀದಿಗೆ ಪುನಃ ಯಾಕಾಗಿ ಬಂದೆನೋ ಅಂತ ಅನ್ನಿಸ್ತು. ಆದರೆ ಮನುಷ್ಯನ ಭೂತಕಾಲವು ಯಾವತ್ತೂ ಕೂಡ ಅವನ ಬೆನ್ನು ಬಿಡುವುದಿಲ್ಲ ಎಂಬುದು ನಿಜವಾಗಿತ್ತು. ಕಳೆದು ಹೋದ ಕ್ಷಣಗಳು ನನ್ನ ಕಣ್ಣ ಮುಂದೆ ಪುನಃ ಬರತೊಡಗಿದವು. ಒಂದು ಕಾಲದಲ್ಲಿ ಯಾರಿಂದ ನಾನು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೋ ಅವನೇ ಈಗ ನನ್ನ ಕಣ್ಣ ಮುಂದೆ ಬಂದು ನಿಂತಿದ್ದ. ನಾನು ಅಳುತ್ತಾ ವೇಗವಾದ ಹೆಜ್ಜೆಯೊಂದಿಗೆ ನಡೆದುಕೊಂಡೇ ನನ್ನ ಮನೆಗೆ ತಲುಪಿದ್ದೆ. ನನ್ನ ಮನೆ ತಲುಪಲು ನನಗೆ ಅರ್ಧ ಗಂಟೆ ಬೇಕಾಗಿತ್ತು. ನಾನು ಬಾಗಿಲು ತೆರೆದಾಗ ನನ್ನ ಮಕ್ಕಳು ಹಸಿವಿನಿಂದ ಸುಸ್ತಾಗಿ ನನ್ನ ಕಡೆ ನೋಡುತ್ತಿದ್ದರು. ನಾನು ತಕ್ಷಣವೇ ನನ್ನ ಕೈಯಲ್ಲಿದ್ದ ಬರ್ಗರನ್ನು ತೆಗೆದು ಅವರಿಗೆ ನೀಡಿದೆ. ಮಕ್ಕಳು ಹಸಿವಿನಿಂದ ಇದ್ದ ಕಾರಣ ಅದನ್ನು ತಿನ್ನತೊಡಗಿದರು ಹಾಗೂ ನನ್ನ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಲೇ ಇತ್ತು. ಆಗ ನನ್ನ ಕಿವಿಗೆ ಅದೇ ವ್ಯಕ್ತಿಯ ಶಬ್ದವು ಪ್ರತಿಧ್ವನಿಸಿತು. ವಾಸಂತಿ, ಒಂದ್ಸಲ ನಿನ್ನ ಅತ್ತಿಗೆ ಅಣ್ಣನೊಂದಿಗೆ ಮಾತನಾಡು, ನಾನು ನಿನ್ನನ್ನು ತುಂಬ ಸಂತೋಷವಾಗಿ ಇಟ್ಟುಕೊಳ್ಳುತ್ತೇನೆ ಎಂದಿದ್ದ. ಆದರೆ ನಾನು, ಇಲ್ಲ, ನಾನು ಆ ರೀತಿ ಯಾವತ್ತೂ ಕೂಡ ಮಾಡೋದಿಲ್ಲ. ನನ್ನ ಅಣ್ಣ ಅತ್ತಿಗೆ ನನ್ನ ಬಗ್ಗೆ ಏನು ನಿರ್ಧಾರ ತೆಗೆದುಕೊಳ್ಳುತ್ತಾರೆಯೋ ಅದಕ್ಕೆ ನಾನು ಬದ್ಧಳಾಗಿರುತ್ತೇನೆ. ಹಾಗಾಗಿ ನಿನ್ನಲ್ಲಿ ನಾನು ಯಾವ ಆಸೆಗಳನ್ನು ಹುಟ್ಟಿಸುವುದಿಲ್ಲ ಅಂತ ಹೇಳಿದ್ದೆ. ಆಗ ಅವನು, ನಾನು ನಿನಗೋಸ್ಕರ ಏನು ಬೇಕಾದರೂ ಮಾಡುತ್ತೇನೆ, ನಿನ್ನ ಅಣ್ಣನಿಗೆ ಹಣವೇ ಅಗತ್ಯವಾದರೆ ನಾನು ಅದನ್ನು ಕೂಡ ಗಳಿಸಿ ತೋರಿಸುತ್ತೇನೆ, ಆದರೆ ನೀನು ನನಗೋಸ್ಕರ ಕಾಯುತ್ತಿರುತ್ತೀಯ ಅಂತ ಮಾತು ಕೊಡು ಅಂತ ಹೇಳಿದ್ದ. ಆದರೆ ನಾನು ಅದನ್ನು ನಿರಾಕರಿಸಿ ಬಿಟ್ಟಿದ್ದೆ. ಅವನಿಗೆ ನನ್ನಲ್ಲಿ ನಂಬಿಕೆ ಬರುವಂಥ ಯಾವ ಮಾತನ್ನು ನಾನು ಅವನಿಗೆ ಕೊಟ್ಟಿರಲಿಲ್ಲ. ಯಾಕಂದ್ರೆ ನನಗೆ ನನ್ನ ಅಣ್ಣನ ಮೇಲೆ ತುಂಬ ಹೆಮ್ಮೆ ಇತ್ತು. ಅವನು ನನಗೋಸ್ಕರ ತೆಗೆದುಕೊಳ್ಳುವಂಥ ನಿರ್ಧಾರಗಳೆಲ್ಲವೂ ಸರಿಯಾಗಿ ಇರುತ್ತದೆ, ಅದುವೇ ನನಗೆ ಒಳ್ಳೆಯದೆಂದು ನಾನು ಭಾವಿಸಿದ್ದೆ. ಆಗ ನಿರಂಜನ್, ನಾನೀಗ ಹೋಗ್ತಿದ್ದೇನೆ, ಆದರೆ ಸಾಧ್ಯವಾದರೆ ನನಗಾಗಿ ಕಾಯುತ್ತಿರು ಎಂದು ಹೇಳಿ ಹೋಗಿದ್ದ. ನಿರಂಜನ್ ನಮ್ಮ ಮನೆಯ ಹತ್ತಿರವೇ ವಾಸವಾಗಿದ್ದ. ಕೆಲವೊಮ್ಮೆ ಅವನ ಅಮ್ಮ ಏನಾದರೂ ಒಳ್ಳೆಯ ಅಡುಗೆಗಳನ್ನೆಲ್ಲ ಮಾಡಿದರೆ ಅವನು ನಮ್ಮ ಮನೆಗೆ ತಂದು ಕೊಡ್ತಿದ್ದ.
ಆ ಸಮಯ ನಾನು ಮನೆಯಲ್ಲಿ ಒಬ್ಬಳೇ ಇರ್ತಿದ್ದೆ. ಬಾಗಿಲ ಹತ್ತಿರವೇ ನಿಂತು ಅವನು ಆ ಪ್ಲೇಟನ್ನು ಕೊಡ್ತಿದ್ರೆ ನನ್ನ ಮುಖದಲ್ಲಿ ಒಂದು ಸಣ್ಣ ಮುಗುಳ್ನಗು ಇರ್ತಿತ್ತು. ಅವನ ಕೈಯಿಂದ ಪ್ಲೇಟನ್ನು ತೆಗೆದು ಖಾಲಿ ಪ್ಲೇಟನ್ನು ಅವನಿಗೆ ಹಿಂದಿರುಗಿಸುತ್ತಿದ್ದಾಗ, ನೀವು ತುಂಬ ಒಳ್ಳೆಯವರು, ನನಗೆ ನೀವು ತುಂಬ ಇಷ್ಟವಾಗಿದ್ದೀರಿ ಅಂತ ಹೇಳ್ತಿದ್ದ. ನಾನು ಹೆದರಿಕೆಯಿಂದ ಬಾಗಿಲನ್ನು ಮುಚ್ಚಿ ಅಲ್ಲೇ ನಿಂತುಕೊಳ್ಳುತ್ತಿದ್ದೆ. ಪ್ರತಿ ಸಲವೂ ಅವನು ಅದೇ ಪದಗಳನ್ನು ಪುನಃ ಪುನಃ ಹೇಳುತ್ತಿದ್ದ. ಅದಕ್ಕಿಂತ ಹೆಚ್ಚಾಗಿ ಏನೂ ಹೇಳುತ್ತಿರಲಿಲ್ಲ. ಒಂದು ದಿನ ಧೀರಜಣ್ಣ ಅವನನ್ನು ನೋಡಿ ನನ್ನಲ್ಲಿ ಯಾರವನು ಅಂತ ಕೇಳಿದ್ದ. ಆಗ ನಾನು ನೆರೆಮನೆಗೆ ಬಂದಿದ್ದಾರೆ ಅಂತ ಹೇಳಿದೆ. ಸರಿ, ಇನ್ನು ಮುಂದೆ ಅವನು ಬಂದರೆ ಬಾಗಿಲು ತೆರಿಬೇಡ ಅಂತ ಕೋಪದಲ್ಲಿ ಹೇಳಿದ್ದ. ಆಗಲೇ ನಾನು ತುಂಬ ಹೆದರಿ ಬಿಟ್ಟಿದ್ದೆ. ಅದೇ ಸಂದರ್ಭದಲ್ಲಿ ಧೀರಜಣ್ಣ ನನ್ನೊಂದಿಗೆ ತನಗೆ ಒಂದು ಹುಡುಗಿ ಇಷ್ಟವಾಗಿದ್ದಾಳೆ, ನಾನು ಅವಳ ಜೊತೆ ಮದುವೆ ಮಾಡಿಕೊಳ್ಳಬೇಕೆಂದಿದ್ದೇನೆ ಅಂತ ಹೇಳಿ ಅವನು ತನಗೆ ಇಷ್ಟವಾದ ಹುಡುಗಿಯನ್ನು ಮದುವೆಯಾಗಿದ್ದ. ಅತ್ತಿಗೆ ಬಂದ ಮೇಲೆ ನನ್ನ ಜೀವನ ನೆಮ್ಮದಿಯಿಂದ ಇರಬಹುದು ಅಂದುಕೊಂಡೆ. ಆದರೆ ಆ ನೆಮ್ಮದಿ ಎಂಬುದು ನನ್ನ ಹಣೆಯಲ್ಲೇ ಬರೆದಿರಲಿಲ್ಲ. ಅತ್ತಿಗೆ ಮನೆಯ ಎಲ್ಲ ಕೆಲಸಗಳನ್ನು ನನ್ನೊಂದಿಗೆ ಮಾಡಿಸುತ್ತಿದ್ದಳು. ಅಲ್ಲದೆ ಅಣ್ಣನ ಬದಲಾದ ವರ್ತನೆಗಳನ್ನು ನೋಡಿ ನನಗೆ ಆಶ್ಚರ್ಯವೂ ಆಗ್ತಿತ್ತು. ನನ್ನ ಅತ್ತಿಗೆ ಹೇಳಿದ ಎಲ್ಲ ಕೆಲಸಗಳನ್ನು ಅವನು ಮಾಡಿಕೊಡುತ್ತಿದ್ದ. ಅವಳು ಹೇಳಿದಂತೆ ನಡೆದುಕೊಳ್ಳುತ್ತಿದ್ದ. ಹೀಗಿರುವಾಗ ಒಂದು ದಿನ ನಿರಂಜನ್ ಏನೋ ಸಿಹಿ ತಿಂಡಿ ತೆಗೆದುಕೊಂಡು ನಮ್ಮ ಮನೆಗೆ ಬಂದಿದ್ದ. ಆ ಸಮಯ ನಾನೇ ಬಾಗಿಲನ್ನು ತೆರೆಯಲು ಒಳಗಿನಿಂದ ಓಡೋಡಿ ಬಂದಿದ್ದೆ. ಬಾಗಿಲನ್ನು ತೆರೆದಾಗ ಅವನು ನನ್ನ ಮುಂದೆ ನಿಂತಿದ್ದ. ನಾನು ಅವನ ಕೈಯಿಂದ ಆ ಪ್ಲೇಟನ್ನು ತೆಗೆದುಕೊಳ್ಳುತ್ತಿದ್ದಂತೆ ಅವನು ಏನ್ ವಿಶೇಷ ಅಂತ ಮುಗುಳ್ನಗುತ್ತಾ ಕೇಳಿದ. ಆಗ ಅತ್ತಿಗೆ ನನ್ನ ಹಿಂದೆ ನಿಂತು, ಇದಾ ವಿಷಯ, ಇದೆಲ್ಲ ಯಾವಾಗದಿಂದ ನಡೆಯುತ್ತಿದೆ ಅಂತ ಕೇಳಿದಳು. ಆಗ ನಾನು ಇಲ್ಲ ಅತ್ತಿಗೆ, ಅಂಥದ್ದೇನೂ ಇಲ್ಲ ಅಂತ ಹೆದರಿಕೊಂಡೆ ಅತ್ತಿಗೆಯಲ್ಲಿ ಹೇಳಿದ್ದೆ. ಆಗ ಅವರು, ನನಗೆಲ್ಲ ಗೊತ್ತಿದೆ, ನೀನು ಈ ಹುಡುಗನೊಂದಿಗೆ ಪ್ರೀತಿ ಪ್ರೇಮ ಅಂತ ನಾಟಕ ಮಾಡ್ತಿದ್ಯಾ ಎಂದು ಹೇಳುತ್ತಾ ನನ್ನನ್ನು ಗದರಿಸಿ ನನ್ನ ಕೆನ್ನೆಗೆ ಒಂದು ಬಾರಿಸಿದ್ದರು. ಆಗ ಅವನು, ಅಂಥದ್ದೇನೂ ಇಲ್ಲ, ನೀವು ತಪ್ಪಾಗಿ ತಿಳಿದುಕೊಂಡಿದ್ದೀರಿ ಎಂದ. ಆಗ ನನ್ನ ಅತ್ತಿಗೆ ನನಗೆ ಎಲ್ಲವೂ ಅರ್ಥ ಆಗ್ತಿದೆ, ಧೀರಜ್ ಬರಲಿ, ನಿಮ್ಮಿಬ್ಬರ ನಿಜ ರೂಪವನ್ನು ಅವನ ಮುಂದೆ ತೆರೆದಿಡುತ್ತೇನೆ ಎಂದು ಹೇಳುತ್ತಾ ಮನೆಯಿಂದ ಹೊರಗಿಳಿದು ನೇರವಾಗಿ ನಿರಂಜನ್ ಮನೆಗೆ ಹೋಗಿದ್ದಳು. ಅಲ್ಲಿಗೆ ಹೋಗಿ ಅವನ ಅಮ್ಮನ ಎದುರು ನಿಂತು ತುಂಬ ಕೆಟ್ಟದಾಗಿ ಮಾತನಾಡಿದ್ದಳು. ನಿಮ್ಮ ಮಗ ನನ್ನ ನಾದಿನಿಯನ್ನು ತನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಲು ಪ್ರಯತ್ನಿಸ್ತಿದ್ದಾನೆ. ಇದಕ್ಕಿಂತ ಮೊದಲು ಏನೆಲ್ಲ ಮಾಡಿದ್ದಾನಂತ ಯಾರಿಗೊತ್ತು? ನೀವು ನಿಮ್ಮ ಮಗನನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳದಿದ್ರೆ ನಾನು ನಿಮ್ಮ ಮರ್ಯಾದೆಯನ್ನೇ ಎಲ್ಲರ ಮುಂದೆ ತೆಗೆಯುತ್ತೇನೆ ಎಂದಳು. ಪಾಪ ಆ ಮಹಿಳೆ ಮುಜುಗರಕ್ಕೊಳಗಾಗಿ ನಿರಂಜನ್ನ ಕೆನ್ನೆಗೆ ಒಂದು ಜೋರಾಗಿ ಬಾರಿಸಿದ್ದರು. ಆದರೆ ನಿರಂಜನ್, ನಾನು ಅಂಥದ್ದೇನು ಮಾಡಲಿಲ್ಲ ಅಮ್ಮ, ಈ ಹೆಂಗಸು ಸುಳ್ಳು ಹೇಳುತ್ತಿದ್ದಾಳೆ ಅಂತ ಹೇಳುತ್ತಲೇ ಇದ್ದ. ಆಗ ಅವನ ಅಮ್ಮ, ಇನ್ನು ಮುಂದೆ ನೀನು ಅವರ ಮನೆ ಕಡೆ ಹೋಗಬಾರ್ದು ಅಂತ ಹೇಳಿ ತಾಕೀತು ಮಾಡಿದ್ದರು. ಅದರ ನಂತರ ಅವನು ನಮ್ಮ ಮನೆಗೆ ಬರುವುದನ್ನೇ ಬಿಟ್ಟು ಬಿಟ್ಟಿದ್ದ. ಆದರೆ ಒಂದ್ಸಲ ನಾನು ನಮ್ಮ ಮನೆಯ ಮಹಡಿಯ ಮೇಲೆ ಬಟ್ಟೆಯನ್ನು ಹಾಕುತ್ತಿದ್ದ ಸಂದರ್ಭದಲ್ಲಿ ಅವನು ಕದ್ದು ಮುಚ್ಚಿ ಅಲ್ಲಿಗೆ ಬಂದಿದ್ದ. ನೀನು ನನಗಾಗಿ ಕಾಯಬೇಕು, 5 ವರ್ಷ ಕಾದ್ರೆ ಸಾಕು, ನಾನು ನಿನ್ನನ್ನು ಈ ಪರಿಸ್ಥಿತಿಯಿಂದ ಹೊರಗೆ ತರುತ್ತೇನೆ ಅಂತ ಹೇಳಿದ್ದ. ಆದರೆ ನಾನು ತುಂಬ ಹೆದರಿದ್ದೆ. ನನ್ನ ಅಣ್ಣನ ನೋಟದಲ್ಲಿ ನಾನು ಕೆಟ್ಟವಳಾಗುವುದು ನನಗೆ ಇಷ್ಟವಿರಲಿಲ್ಲ.
ಹಾಗಾಗಿ ನನ್ನ ಅಣ್ಣ ರಜತ್ನೊಂದಿಗೆ ನನ್ನ ಸಂಬಂಧವನ್ನು ನಿಶ್ಚಯಿಸಿದಾಗ ನಾನು ಬೇಡ ಎನ್ನಲಿಲ್ಲ. ಆದರೂ ನನಗೆ ಆ ದಿನ ನಿರಂಜನ್ನ ತುಂಬ ನೆನಪಾಗಿತ್ತು. ರಜತ್ ಒಬ್ಬ ಕಾವಲುಗಾರನಾಗಿದ್ದ. ಒಂದು ಬಂಗಲೆಯ ಹೊರಗೆ ಗಾರ್ಡ್ ಕೆಲಸ ಮಾಡ್ತಿದ್ದ. ನನ್ನ ಅತ್ತಿಗೆ ಹೇಳಿದಂತೆ ನನ್ನ ಅಣ್ಣ ನನ್ನ ಸಂಬಂಧವನ್ನು ಅವನ ಜೊತೆ ನಿಶ್ಚಯಿಸಿಯೇ ಬಿಟ್ಟಿದ್ದ. ಅದನ್ನು ನಿರಾಕರಿಸುವ ಹಕ್ಕು ನನಗಿದ್ರೂ ಧೈರ್ಯ ಸಾಕಾಗಿರಲಿಲ್ಲ. ಯಾಕಂದರೆ ಒಂದು ವೇಳೆ ನಾನು ಆ ಸಂಬಂಧವನ್ನು ಒಪ್ಪದಿರುತ್ತಿದ್ದರೆ ನನ್ನ ಅತ್ತಿಗೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಹೊರಿಸುತ್ತಿದ್ದಳು. ಅದಕ್ಕೋಸ್ಕರ ಗೌರವಕ್ಕಾಗಿ ನಾನು ಸುಮ್ಮನೆ ಇದ್ದು ಬಿಟ್ಟೆ. ನಂತರ ರಜತ್ನನ್ನು ಮದುವೆಯಾಗಿ ಜೀವನವನ್ನು ನಡೆಸುತ್ತಿದ್ದೆ. ಅವನು ನಮ್ಮ ಜೊತೆ ತುಂಬ ಕಡಿಮೆ ಸಮಯ ಇರುತ್ತಿದ್ದ. ಆದರೂ ನಾನು ಅವನ ಜೊತೆ ಸಂತೋಷವಾಗಿಯೇ ಇದ್ದೆ. ಆದರೆ ಇದ್ದಕ್ಕಿದ್ದಂತೆ ಈಗ ನಿರಂಜನ್ ನನ್ನ ಮುಂದೆ ಬಂದಿದ್ದ. ತುಂಬ ವರ್ಷಗಳ ನಂತರ ನನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡಿ ತುಂಬ ಸಂತೋಷಪಟ್ಟಿರ್ಬೋದು. ಯಾಕಂದರೆ ನಾನು ಆ ಸಮಯ ಅವನನ್ನು ನಿರಾಕರಿಸಿದ್ದೆ. ಅವನು ನನ್ನಲ್ಲಿ ಆಗಾಗ, ನಾನು ನಿನ್ನನ್ನು ಸಂತೋಷವಾಗಿ ಇಟ್ಟುಕೊಳ್ಳುತ್ತೇನೆ, ನಿನಗೋಸ್ಕರ ನಾನು ದುಬೈಗೆ ಹೋಗಿ ನಮಗೆ ಬೇಕಾದಂಥ ಎಲ್ಲ ಸಂಪತ್ತನ್ನು ಗಳಿಸುತ್ತೇನೆ ಅಂತಾನು ಹೇಳಿದ್ದ. ಬಹುಶಃ ಅವನು ಈಗ ಎಲ್ಲವನ್ನೂ ಮರೆತಿರಬಹುದು. ಸಮಯ ನಮಗಾಗಿ ಯಾವತ್ತೂ ಕಾಯೋದಿಲ್ಲ ಅಂತ ಯೋಚಿಸುತ್ತಾ ನಾನು ನನ್ನ ಮೂವರು ಮಕ್ಕಳೊಂದಿಗೆ ಆಸರೆ ಇಲ್ಲದ ಜೀವನವನ್ನು ನಡೆಸುತ್ತಿದ್ದೆ. ಅಣ್ಣನ ಮನೆಯಿಂದ ಬರೀ ಕೈಯಲ್ಲಿ ಹಿಂತಿರುಗಿದಂಥ ನಾನು ನನ್ನ ಮುಂದಿನ ಜೀವನವನ್ನು ಹೇಗೆ ನಡೆಸಲಿ ಅಂತ ಯೋಚಿಸ್ತಿದ್ದೆ. ಚಿಕ್ಕ ವಯಸ್ಸಿನಿಂದ ನನ್ನ ತಂಗಿ ನನಗೋಸ್ಕರ ಏನೆಲ್ಲ ತ್ಯಾಗಗಳನ್ನು ಮಾಡಿದ್ದಾಳೆ ಎಂಬುದನ್ನು ಸಹ ಅವನು ಒಂದು ನಿಮಿಷನೂ ಯೋಚಿಸಲಿಲ್ಲ. ಆದರೆ ಇವತ್ತು ಅವನು ನನ್ನ ಜೊತೆ ನಡೆದುಕೊಂಡಂಥ ವರ್ತನೆಗಳಿಂದ ನನಗೆ ನೋವಾದರೂ ಸಹ ನಾನು ಅವನನ್ನು ಹಿಂತಿರುಗಿ ಶಪಿಸಲು ಸಾಧ್ಯವಿರಲಿಲ್ಲ. ಅದಲ್ಲದೆ ಅವನು ಆ ಮನೆಯಲ್ಲಿ ನನಗೆ ಇದ್ದಂಥ ಪಾಲನ್ನು ಸಹ ನೀಡಿರಲಿಲ್ಲ. ಅಮ್ಮ ಅಪ್ಪ ಬಿಟ್ಟು ಹೋಗುವಾಗ ಇದ್ದಂಥ ಸಂಪತ್ತೆಲ್ಲ ಅವನದ್ದೇ ಆಗಿದೆ, ಅದು ತಾನೇ ಗಳಿಸಿರುವಂಥದ್ದು ಎಂದೆಲ್ಲ ಹೇಳುತ್ತಿದ್ದ. ಅದು ಅಲ್ಲದೆ ತನಗೆ ತಂಗಿ ಎಂಬವಳು ಇದ್ದಾಳೆಂಬುದನ್ನು ಕೂಡ ಅವನು ಮರೆತು ಬಿಟ್ಟಿದ್ದ. ಹೀಗೆ ನಾನು ಇದೇ ಯೋಚನೆಯಲ್ಲಿ ಮುಳುಗಿದ್ದಂಥ ಸಂದರ್ಭದಲ್ಲಿ ಯಾರೋ ಬಂದು ಬಾಗಿಲನ್ನು ತಟ್ಟಿದರು. ನಾನು ಕಣ್ಣೀರನ್ನು ಒರೆಸುತ್ತಾ ಬಾಗಿಲನ್ನು ತೆರೆದಾಗ ನನ್ನ ಎದುರಿಗೆ ನಿರಂಜನ್ ನಿಂತಿದ್ದ. ಅವನನ್ನು ನೋಡಿದಾಕ್ಷಣವೇ ನನ್ನ ಕಣ್ಣುಗಳಿಂದ ಕಣ್ಣೀರು ಪುನಃ ಹರಿಯಿತು. ನಾನು ಒಳಗೆ ಬರಲು ಅನುಮತಿ ಕೊಡುತ್ತೀಯಾ ಅಂತ ಕೇಳಿದ. ಆಗ ನಾನು, ಇಲ್ಲ, ನನ್ನ ಪತಿ ಜೀವಂತವಾಗಿಲ್ಲ, ಹೀಗಿರುವಾಗ ಪರಪುರುಷನನ್ನು ಮನೆಯ ಒಳಗೆ ಬಿಡುವುದು ಸರಿಯಲ್ಲ, ಸ್ಥಳೀಯರು ನೋಡಿದರೆ ತುಂಬ ಅನಾಹುತ ಆಗ್ಬೋದು, ನಂತರ ನಾನು ಜೀವಿಸಲು ಕಷ್ಟವಾಗ್ಬೋದು ನನಗೆ ಅಂತ ನನ್ನ ಪತಿ ಈ ಗುಡಿಸಲನ್ನು ಬಿಟ್ಟು ಹೋಗಿದ್ದಾರೆ, ನೀವು ಇಲ್ಲಿಂದ ಹೋಗ್ಬೋದು ಎಂದೆ. ಆ ಕ್ಷಣ ಅವನು ನನ್ನ ಮನೆಯ ಬಾಗಿಲಿನಿಂದಲೇ ಹಿಂದೆ ಹೋಗಿದ್ದ. ಆದರೆ ಮರುದಿನ ಪುನಃ ಅವನು ನನ್ನ ಮನೆಯ ಕಡೆ ಬಂದಿದ್ದ. ನಾನು ಬಾಗಿಲು ತೆರೆದಾಗ ನಿರಂಜನ್ನ ಕೈಯಲ್ಲಿ ಚೀಲವಿತ್ತು. ಅವನು ಅದನ್ನು ನನ್ನ ಮನೆಯ ಬಾಗಿಲ ಬಳಿ ಇಟ್ಟು, ಇದರಲ್ಲಿ ತಿನ್ನಲು ಕುಡಿಯಲು ಬೇಕಾದಂಥ ಅಗತ್ಯ ಸಾಮಾನುಗಳಿವೆ, ಇದನ್ನು ಇಟ್ಟುಕೋ ಎಂದ. ಆದರೆ ನಾನು, ಇಲ್ಲ, ಈ ವಸ್ತುಗಳ ಅಗತ್ಯ ನನಗೆ ಇಲ್ಲ, ದೇವರು ನನಗೆ ಈಗಾಗಲೇ ತುಂಬ ಕೊಟ್ಟಿದ್ದಾನೆ ಎಂದೆ. ನನಗೆ ನಿರಂಜನ್ನಿಂದ ಯಾವುದೇ ರೀತಿಯ ಸಹಾಯ ಪಡೆಯಲು ಇಷ್ಟ ಇರಲಿಲ್ಲ. ಹಾಗಾಗಿ ಆ ಕ್ಷಣ ನಾನು ಅವನಲ್ಲಿ ಗಂಭೀರವಾಗಿ ಮಾತನಾಡಿದ್ದೆ. ಆಗ ಅವನು, ನನಗೆಲ್ಲ ಗೊತ್ತಿದೆ, ನೀನು ಇದನ್ನೆಲ್ಲ ಇಟ್ಟುಕೊಂಡರೆ ನನಗೆ ತುಂಬ ಸಂತೋಷವಾಗುತ್ತದೆ, ಅದು ಅಲ್ಲದೆ ನೀನು ನನ್ನನ್ನು ನಂಬು, ಇದು ನನ್ನ ಪರಿವಾರದ ಮೇಲಿನ ಯಾವುದೇ ದಾನ ದಕ್ಷಿಣೆ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ.
ನನ್ನ ಮಕ್ಕಳು ಅವೆಲ್ಲವನ್ನು ನೋಡಿ ತುಂಬ ಸಂತೋಷಗೊಂಡಿದ್ದರು. ನಾನು ಸಹ ವಿಧಿಯಿಲ್ಲದೆ ಆ ಚೀಲವನ್ನು ಮನೆಯೊಳಗೆ ತೆಗೆದುಕೊಂಡು ಹೋದೆ. ಅದರಲ್ಲಿ ಮಕ್ಕಳ ಹೊಟ್ಟೆ ತುಂಬಿಸಲು ಬೇಕಾದಂಥ ಎಲ್ಲ ಅಗತ್ಯ ವಸ್ತುಗಳು ಇದ್ದವು. ನಾನು ತಕ್ಷಣವೇ ಅಕ್ಕಿಯನ್ನು ಬೇಯಲಿಟ್ಟು ಅಡುಗೆಗೆ ಬೇಕಾದ ಎಲ್ಲ ತಯಾರಿಯನ್ನು ಮಾಡಿಕೊಂಡೆ. ನನ್ನ ಮಕ್ಕಳು ಹೊಟ್ಟೆ ತುಂಬ ಊಟವನ್ನು ಮಾಡಿದರು. ಅದರ ನಂತರ ನನ್ನ ಪುಟ್ಟ ಮಕ್ಕಳು ಕೈ ಮುಗಿದು ದೇವರಲ್ಲಿ ತಮ್ಮ ಹೊಟ್ಟೆ ತುಂಬಿಸಲು ಕಾರಣವಾದಂಥ ಆ ನಿರಂಜನ್ಗಾಗಿ ಪ್ರಾರ್ಥಿಸಿದರು. ಸ್ವಲ್ಪ ದಿವಸದ ನಂತರ ಅವನು ಪುನಃ ಮನೆಗೆ ಬಂದಿದ್ದ. ಆದರೆ ಮನೆಯೊಳಗೆ ಬಂದಿರಲಿಲ್ಲ. ಬಾಗಿಲಲ್ಲಿ ನಿಂತುಕೊಂಡು, ಒಂದು ವೇಳೆ ನೀನು ನನ್ನನ್ನು ನಿನಗೆ ಅರ್ಹನೆಂದು ತಿಳಿದುಕೊಂಡರೆ ನಾನು ನಿನಗೂ ನಿನ್ನ ಮಕ್ಕಳಿಗೂ ಆಸರೆಯಾಗುತ್ತೇನೆ ಎಂದ. ಆಗ ನಾನು, ನಿನ್ನ ಹೆಂಡತಿ ಮಕ್ಕಳು ಇದಕ್ಕೆಲ್ಲ ಅನುಮತಿ ನೀಡುತ್ತಾರಾ ಅಂತ ಕೇಳಿದೆ. ಆಗ ಅವನು ನನ್ನ ಮಾತು ಕೇಳಿ ಮುಗುಳ್ನಗುತ್ತಾ, ನನಗೆ ಪತ್ನಿನೇ ಇಲ್ಲ ಎಂದ ಮೇಲೆ ಈ ಪ್ರಶ್ನೆಯು ಅನಗತ್ಯ. ಒಂದು ವೇಳೆ ನೀನು ಒಪ್ಪಿದ್ರೆ ನನ್ನ ಮನೆ ತುಂಬಬಹುದು, ಈ ಮಕ್ಕಳಿಗೆ ತಂದೆಯು ಸಿಕ್ಕಿದಂತಾಗುತ್ತದೆ. ನಾನು ನಿನ್ನನ್ನು ತುಂಬ ಸಂತೋಷವಾಗಿ ನೋಡಿಕೊಳ್ಳುತ್ತೇನೆ ವಾಸಂತಿ ಎಂದ. ನನ್ನ ಕಣ್ಣುಗಳು ತುಂಬಿ ಬಂದವು. ಯಾಕಂದರೆ ನಾನು ಅದನ್ನು ನಿರಾಕರಿಸುವಂತಿರಲಿಲ್ಲ. ಅದು ನನ್ನ ಮಕ್ಕಳ ಭವಿಷ್ಯದ ಪ್ರಶ್ನೆಯಾಗಿತ್ತು. ಅಲ್ಲದೆ ನನಗೂ ಒಂದು ಆಸರೆಯ ಅಗತ್ಯವಿತ್ತು. ದೀಪಾವಳಿಯ ಒಂದು ದಿನ ಮೊದಲು ಅವನು ನನ್ನನ್ನು ಮದುವೆಯಾದ. ಮರುದಿನವೇ ನನ್ನನ್ನು ಹಾಗೂ ನನ್ನ ಮಕ್ಕಳನ್ನು ಅವನ ಮನೆಗೆ ಕರೆದುಕೊಂಡು ಹೋಗಿದ್ದ. ಅವನ ಮನೆ ಈಗಲೂ ನನ್ನ ಅಣ್ಣನ ಮನೆಗೆ ಸಮಾನವಾಗಿ ಇತ್ತು. ನನ್ನ ಅತ್ತಿಗೆ ಹಾಗೂ ನನ್ನ ಅಣ್ಣ ನನ್ನನ್ನು ಅಲ್ಲಿ ನೋಡಿದಾಗ ತುಂಬ ಆಶ್ಚರ್ಯಗೊಂಡಿದ್ದರು. ಹಾಗೂ ನನ್ನ ಅತ್ತಿಗೆ ನನ್ನನ್ನು ಗದರಿಸಲು ಪ್ರಾರಂಭಿಸಿದಳು. ಇವಳು ಪತಿ ಇಲ್ಲದೆ ಕುಳಿತುಕೊಳ್ಳೋಳಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು ಎಂದಳು. ನಾನು ಅವಳ ಆ ಅವಹೇಳನದ ಮಾತಿಗೆ ಉತ್ತರ ಕೊಡಲಿಲ್ಲ. ಆದರೆ ನನ್ನ ಪತಿ ನಿರಂಜನ್ ಅದಕ್ಕೆ ಉತ್ತರ ನೀಡುತ್ತಾ ಹೇಳಿದ, ಅಣ್ಣ ಅತ್ತಿಗೆ ಇಂಥವರಾದರೆ ಮಹಿಳೆ ಊಹಿಸಲಾಗದ ಹೆಜ್ಜೆಯನ್ನು ಸಹ ಇಡಲೇಬೇಕಾಗುತ್ತದೆ ಎಂದ. ಅದನ್ನು ಕೇಳಿಸಿಕೊಂಡ ನನ್ನ ಅತ್ತಿಗೆ ಕೆಂಡಾಮಂಡಲವಾಗಿದ್ದಳು ಹಾಗೂ ತನ್ನ ಮನೆಯೊಳಗೆ ಹೋದಳು. ಆದರೆ ಈ ಘಟನೆ ನಡೆದು ಒಂದು ವಾರ ಕಳೆಯುತ್ತಿದ್ದಂತೆಯೇ ಒಂದು ದಿನ ಬೆಳಗ್ಗೆ ನನ್ನ ಅಣ್ಣ ಅಳುತ್ತಾ ನನ್ನ ಮನೆ ಬಾಗಿಲಿಗೆ ಬಂದಿದ್ದ. ಅವನ ಸ್ವರ ಕೇಳಿ ನನ್ನ ಹೃದಯ ಜೋರಾಗಿ ಬಡಿಯುತ್ತಲೇ ಇತ್ತು. ಯಾಕಂದರೆ ಅವನು ಕೋಟ್ಯಾಂತರ ರೂಪಾಯಿಗಳನ್ನು ಹಾಕಿ ಬೆಳೆಸಿದ್ದ ಅವನ ಫ್ಯಾಕ್ಟರಿಯು ಉರಿದು ಬೂದಿಯಾಗಿತ್ತು. ಇದರಿಂದಾಗಿ ಅವನು ಕೋಟ್ಯಾಂತರ ರೂಪಾಯಿ ಸಾಲವನ್ನು ಎದುರಿಸಬೇಕಾದ ಪರಿಸ್ಥಿತಿಯೂ ಸಹ ಬಂದಿತ್ತು. ತುಂಬಾ ಮಂದಿ ಶೇರ್ ಹೋಲ್ಡರ್ಸ್ಗಳು ತಮ್ಮ ತಮ್ಮ ಹಣವನ್ನು ಹಿಂದಿರುಗಿಸುವಂತೆ ಒತ್ತಾಯ ಮಾಡುತ್ತಾ ಮನೆ ಮುಂದೆ ಗುಂಪು ಕಟ್ಟಿದ್ದರು. ಅದರಿಂದಾಗಿ ಅವನು ಮನೆಯನ್ನು ಸಹ ಮಾರಾಟ ಮಾಡಬೇಕಾಯಿತು. ಈಗ ಅವನು ತನ್ನ ಹೆಂಡತಿ ಮಕ್ಕಳೊಂದಿಗೆ ಬೀದಿಗೆ ಬಂದಿದ್ದ. ಇದು ಆ ದೇವರ ನ್ಯಾಯವಾಗಿತ್ತು. ಒಬ್ಬ ಒಂದು ಸಲ ರಾಜನಾದರೆ ಯಾವಾಗ ಅವನು ಕುಬೇರನಾಗುವನು ಎಂಬುದು ಯಾರಿಗೂ ಗೊತ್ತಿರೋದಿಲ್ಲ. ಅವನು ಕೊಟ್ಟಂಥ ಶ್ರೀಮಂತಿಕೆಯನ್ನು ಸರಿಯಾದ ದಾರಿಯಲ್ಲಿ ಉಪಯೋಗಿಸುತ್ತಾ ಅಹಂಕಾರ ಪಡೆದೇ ಇದ್ರೆ ಅದು ಅವನಿಗೆ ಯಶಸ್ಸನ್ನು ತಂದುಕೊಡುವುದು. ಒಂದು ವೇಳೆ ಅವನು ಅಹಂಕಾರ ಪಟ್ಟರೆ ಅವನಿಂದ ಆ ಸಂಪತ್ತನ್ನು ಆ ದೇವರು ಯಾವಾಗ ಕಿತ್ತುಕೊಳ್ಳಬಹುದೆಂದು ಯಾರಿಗೂ ಗೊತ್ತಿರೋದಿಲ್ಲ. ಆದರೆ ನನ್ನ ಅಣ್ಣ ಅಂತಹ ಯಾವ ಒಳ್ಳೆಯ ಕೆಲಸವನ್ನು ಮಾಡಿದವನಲ್ಲ. ಅವನು ನನ್ನಿಂದ ಎಲ್ಲವನ್ನು ಕಿತ್ತುಕೊಂಡಿದ್ದ, ನನ್ನನ್ನು ನಿರ್ಲಕ್ಷಿಸಿದ್ದ.
ಅದಕ್ಕೋಸ್ಕರ ಆ ದೇವರು ಅವನಿಂದ ಎಲ್ಲವನ್ನು ಕಿತ್ತುಕೊಂಡಿದ್ದರು. ಈಗ ನನ್ನಲ್ಲಿ ಮನೆ, ಕಾರು ಎಲ್ಲವೂ ಇತ್ತು. ನನ್ನ ಮಕ್ಕಳನ್ನು ಇಲ್ಲಿಯ ಪ್ರತಿಷ್ಠಿತ ಶಾಲೆಗೆ ಸೇರಿಸಲಾಗಿತ್ತು. ನನ್ನ ತಾಳ್ಮೆಗೆ, ನನ್ನ ಧೈರ್ಯಕ್ಕೆ ಆ ದೇವರು ಒಳ್ಳೆಯ ಫಲವನ್ನು ನಿರಂಜನ ರೂಪದಲ್ಲಿ ನೀಡಿದ್ದರು. ಆದರೆ ಈಗ ನನ್ನ ಅಣ್ಣ ಬಾಡಿಗೆ ಮನೆಯಲ್ಲಿ ಇರಬೇಕಾದ ಪರಿಸ್ಥಿತಿ ಬಂದಿತ್ತು. ಅವನ ಮಕ್ಕಳು ಪ್ರತಿದಿನ ವಿಧ ವಿಧವಾದ ಬೇಡಿಕೆಗಳನ್ನು ಅವನ ಮುಂದೆ ಇಡುತ್ತಿದ್ದರು. ಮೊದಲೆಲ್ಲ ಐಷಾರಾಮದ ಜೀವನವನ್ನು ನಡೆಸುತ್ತಿದ್ದ ಅವರಿಗೆ ಈಗ ಒಮ್ಮೆಲೆ ಸಾಧಾರಣ ಜೀವನವನ್ನು ನಡೆಸಲು ತುಂಬ ಕಷ್ಟವಾಗ್ತಿತ್ತು. ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ತಿನ್ನುತ್ತಿದ್ದ ಮಕ್ಕಳು ಸಾಧಾರಣ ಅಡುಗೆಗೆ ಒಗ್ಗಿಕೊಳ್ಳುತ್ತಿರಲಿಲ್ಲ. ಆದರೆ ಅವೆಲ್ಲವನ್ನು ತಂದುಕೊಡುವ ಪರಿಸ್ಥಿತಿಯಲ್ಲಿ ಈಗ ನನ್ನ ಅಣ್ಣ ಇರಲಿಲ್ಲ. ಅವನು ಸೋತು ಕಂಗಾಲಾಗಿದ್ದ. ಅವನು ಆ ರೀತಿ ಇರುವುದನ್ನು ನೋಡಿ ನನ್ನ ಹೃದಯವು ಕರಗುತ್ತಿತ್ತು. ಯಾಕಂದ್ರೆ ನಾನು ಅವನ ತಂಗಿಯಾಗಿದ್ದೆ. ನನ್ನ ಬಾಗಿಲನ್ನು ತಟ್ಟುವ ಪರಿಸ್ಥಿತಿ ಅವನಿಗೆ ಬರಬಾರ್ದು ಎಂದುಕೊಂಡೆ. ಈಗ ನಾನು ನಿಮ್ಮೆಲ್ಲರೊಂದಿಗೆ ಒಂದು ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ನೀವು ನಿಮ್ಮ ಅಕ್ಕ ತಂಗಿಯರೊಂದಿಗೆ ಒಳ್ಳೆಯ ವರ್ತನೆಗಳನ್ನು ತೋರಿಸಿ. ಒಂದು ವೇಳೆ ಅವರು ವಿಧವೆಯರಾಗಿದ್ದರೆ, ಅಸಹಾಯಕ ಸ್ಥಿತಿಯಲ್ಲಿ ಬಳಲುತ್ತಿದ್ದರೆ ಅವರನ್ನು ಒಬ್ಬಂಟಿಯಾಗಿ ಬಿಡಬೇಡಿ. ಅವರೊಂದಿಗೆ ಪ್ರೀತಿಯಿಂದ, ಸಹಾನುಭೂತಿಯಿಂದ ನಡೆದುಕೊಳ್ಳಿ. ಯಾಕಂದರೆ ಎಲ್ಲ ಸಂದರ್ಭಗಳಲ್ಲಿ ನಿರಂಜನ್ನಂಥವರು ಸಿಗೋದು ತುಂಬ ಕಷ್ಟ. ಕೆಲವೊಂದು ಸಲ ಹುಡುಗಿಯರಿಗೆ ಅಣ್ಣ ತಮ್ಮಂದಿರ ಆಸರೆ ಎಲ್ಲರಿಗಿಂತಲೂ ತುಂಬ ಮುಖ್ಯವಾಗಿರುತ್ತದೆ. ತಂದೆ ತಾಯಿಯ ನಂತರ ಅವರು ನಂಬಿಕೆ ಇಡುವ ವ್ಯಕ್ತಿ ಅಂದರೆ ಅದು ಅವರ ಅಣ್ಣ ತಮ್ಮನಾಗಿರ್ತಾನೆ ಎಂಬುದನ್ನು ಯಾವತ್ತಿಗೂ ಮರೆಯಬೇಡಿ. ಜೀವನದ ಪ್ರತಿಯೊಂದು ಹಂತದಲ್ಲೂ ಅವರು ನಿಮ್ಮ ಆಸರೆಯನ್ನು, ನಿಮ್ಮ ಪ್ರೀತಿಯನ್ನು ಹಾಗೂ ನಿಮ್ಮ ಬೆಂಬಲವನ್ನು ಆಶಿಸುತ್ತಾರೆ. ಹಾಗಾದರೆ ಗೆಳೆಯರೇ, ಇಂದಿನ ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಒಂದು ವೇಳೆ ನಿಮಗೆ ನಮ್ಮ ಕಥೆಗಳು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಥೆಯನ್ನು ಪೂರ್ತಿಯಾಗಿ ಓದಿದ ನಿಮಗೆ ಧನ್ಯವಾದಗಳು.